ಅದಕ್ಕೆ ಅವಾಗವಾಗ ಟ್ರಾವೆಲಿಂಗ್ ಮಾಡು, ವರ್ಲ್ಡ್ ರೆಕಾರ್ಡ್ ಮಾಡು ಅನ್ನೋದು.
ಹೋಗು, ಯಾವನ್ ಹೇಳ್ದವ್ ನೀನೇನು ಕಟಾಕಿದ್ವಾ ಇಲ್ಲಿ?
ಏನೋ ನಮ್ಗೆ ಅಲ್ಲಿ ಹೋಗೋ ದಾರಿನಲ್ಲಿ ಯಾರೋ ಬಿಸಿನೀರು ಕಾಯಿಸ್ಕೊಟ್ಟಂಗೆ. ನನ್ನ
ಬೇರೆ ನಾಯಿ ಕಚ್ಚಿದ್ ಬೇಜಾರಾಗಿಲ್ಲ, ನೀನ್ ಪದೇ ಪದೇ ಹೇಳ್ತಾ ಇರೋದ್ ಬೇಜಾರಾಗ್ತಾ ಇದೆ.
ಒಂದು ನಿಂಬೆಹಣ್ಣಲ್ಲಿದೆ ಶಕ್ತಿ, ದೇವರೇ ನಮ್ಮ ಜೊತೆ ಇದ್ದಂಗೆ. ಪ್ರಸಾದ ತಿಂದೆ ಹೋಗದೆ ಇರೋ ಮಕ್ಕಳೇ ಅಲ್ಲ ನಾವು.
ಅರ್ಥ ಆಯ್ತು ಅನ್ಸುತ್ತೆ.
ಹೆಣ್ಣನ್ ಮಾತ್ರ ನೋಡಿದೆ, ಗಂಡನ್ ನೋಡ್ಲಿಲ್ಲ. ಆಶೀರ್ವಾದ ಮಾಡೋಣ ಅಂದ್ರೆ ಸಿಗ್ಲಿಲ್ಲ ಇಬ್ರು. ಎಕ್ಸೈಟ್ ಫೀಲ್ ಆಗ್ತೈತೆ, ಎಕ್ಸೈಟ್. ಟಾಮ್ ಜೊತೆ ಸೇರ್ದವನು ಯಾವಾಗಲೂ ಮಲಗಿ ಇರ್ತಾನೆ ಅನ್ಸುತ್ತೆ ಇವನು. ಬೋರ್ಡ್ಗಳಲ್ಲಿ ಪ್ರಾಣಿಗಳವೆ ನೋಡು, ಅದೇ ನೋಡ್ಕೊ ನೋಡ್ಕೊ ಅಂತ. ಬಜರಂಗಿ ಶಕ್ತಿ ಕೊಡಪ್ಪ ಒಂದ್ ವಾರ ನಡೆಯೋಕೆ. ಪಾಚಿ ಐತಂತೆ ಜ್ಯೂಸ್ ಒಳಗೆ. ಗಂಡನಿಂದಾನೆ ಅತ್ತೆ ಮಾವನ ಕೈಲಿ ನಾವು ಉಗ್ಗಿಸ್ಕೊಳ್ಳೋದು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ನಮ್ಮ ಸಿಸ್ಟರ್ ಫೋಟೋ ಇರುತ್ತೆ ಫಸ್ಟ್ಗೆನೆ.
ಏನು ನಮ್ ಕಲರ್ ಟೈಲ್ಸ್ ಹಾಕ್ಬಿಟ್ಟಿದ್ದೀರಾ, ಕಾಪಿನಾ?
ನಿಮ್ದೇ ನಮ್ಮ ಮಗು ಅಲ್ಲ, ಇದು ಗಂಡದು.
ಥೂ, ಎಂತ ಜನಪ್ಪ ಇವರು.
ನನಗ್ನೂರು ಶಿವಾಗ್ನೂರು. ಸಿಟಿಗಳ ಕಡೆ ಇದ್ದಂಗೆ ಇಲ್ಲಿ ಡೈಲಿ ಪೂಜೆ ಎಲ್ಲ ಇರಲ್ಲ. ನಾನು ಊರು ಬಿಟ್ಟು ಹೋದ್ಮೇಲೆ ಕನಕಪುರ ಉದ್ಧಾರ ಆಗೈತೆ, ನಾನು ಇರೋ ತನಕ ಉದ್ಧಾರ ಆಗಿರಲಿಲ್ಲ. ಶಿವಾರ್ ತಮ್ಮನ್ ತೋರಿಸಿ ತೋರಿಸಿ ಅಂತ ಇದ್ರಲ್ಲ ಫ್ರೆಂಡ್ಸ್, ಇವರೇ ಏನೋ ಮೈಯಲ್ಲಿ ಗಾಯ ಆದರೆ ದೇವ್ರಿಗೆ ಹರಕೆ ಮಾಡ್ಕೊಂಡ್ರೆ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಇದ್ರ ಅಂದ್ರೆ ಜೀವನನೂ ಹಿಂಗೇನೆ ಅಪ್ಪು ಟೌನ್ ಇರ್ತೈತೆ. ಈ ಕೆಲವ್ರು ಇಸ್ಕೊಬಿಡೋದು, ಬಿಸಾಕ್ಬಿಟ್ಟು ಹೋಗ್ಬಿಡೋದು. ಅದೇ ಸ್ವಲ್ಪ ಯಾಮಾರಿದ್ರು ಮುಖ ಮೂತಿ ಎಲ್ಲ ಪಂಚರ್ ಶೇಪ್ ಚೇಂಜ್ ಆಗ್ಬಿಡ್ತೈತೆ. ಪ್ಲಸ್ ಈ ವರ್ಷನೇ ಇಷ್ಟೊಂದು ನೀರು ನಾವು ನೋಡಿದ್ದು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಸೂಪರ್ ಡೂಪರ್ ಆಗಿ ರೆಡಿ ಆಗ್ತಾ ಇದೀವಿ.
ಸಾ ಈ ಪಾಪ ನನ್ ಮಕ್ಕಳು ನಂಗೆ ಯಾರು ಅಂತ ಗೊತ್ತಿಲ್ಲ ಸರ್, ಈ ಓತಿಕೆ ನನ್ ಮಗ.
ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತೈತೆ ಫ್ರೆಂಡ್ಸ್. packing ಇಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಅದಕ್ಕೆ ಬ್ಯಾಗ್ನ ನಿನ್ನೆ ಮೊನ್ನೆ ಹೊಲ್ಸಿ ನಿನ್ನೆ ಒಗ್ದು ಚೆನ್ನಾಗಿ ಒಣಗಾಗೈತೆ. ಏನೆಲ್ಲ packing ವ್ಲಾಗ್ ಫ್ರೆಂಡ್ಸ್, ಇದು packing ಮತ್ತು ಜರ್ನಿ ವ್ಲಾಗು. ಕನಕಪುರಕ್ಕೆ ಹೋಗ್ತಾ ಇದ್ದೀವಿ. ಅರ್ಜೆಂಟ್ ಅರ್ಜೆಂಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಏನೋ ಅನ್ಕೋಬೇಡಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ಒಂದು ಸ್ವೆಟ್ರ್ ಮಾತ್ರ ಇರಲೇಬೇಕು. ಸ್ವೆಟ್ರು, ಎರಡು ಬೆಡ್ಶೀಟು. ಬೆಡ್ಶೀಟ್ಗಳು ಕೆಳಕ್ಕೆ ಹಾಕೋದ್ಯಾ? ನಿನ್ನ ಬಟ್ಟೆಗಳು ಕೆಳಕ್ಕೆ ಹಾಕೋಬಿಡು.
ಹ್ಞೂ
ಶಿವಾಗ ಎರಡು ಜೊತೆ ಡ್ರೆಸ್ಸು. ಹ್ಞೂ ಕೆಳಕ್ಕೆ ಹಾಕೋಬಿಡು. ನಿಂದು ಎತ್ಕೊಳ್ಳಲ್ಲ ಜಾಸ್ತಿ ತಾನೇ.
ಹ್ಞೂ
ಆಮೇಲೆ ನನ್ನ ಡ್ರೆಸ್ಸು, ಆಮೇಲೆ ಬೆಡ್ಶೀಟು. ಮಲ್ಗೋದು ಇಂಪಾರ್ಟೆಂಟು, ತಿನ್ನೋದು ಮಲ್ಗೋದು.
ನಾನು ಮಾಡ್ಕವ.
ನೀಟಾಗಿ ಮಡ್ಚಿಕ್ಕೋ, ಎಲ್ಲದಕ್ಕೂ ಜಾಗ ಸಾಲಬೇಕು.
ಹ್ಞೂ ಮುಚ್ಚು ಮಾಡ್ತೀನಿ
ಬರಲ್ವಂತೆ. ನಾನು ನಮ್ಮ ಅಕ್ಕ ಮನೆಯಿಂದ ಹಾಕೋ ಬಂದಿಲ್ಲ ಫ್ರೆಂಡ್ಸ್, ಅದೇ ಡ್ರೆಸ್ ಹಾಕೊಂಡಿದ್ದೀನಿ. ಬಿಸಿಲಲ್ಲಿ ಓಡಾಡ್ಬೇಕಾದ್ರೆ ಕಾಟನ್ ಡ್ರೆಸ್ ಬೆಸ್ಟ್ ಅಂತ ನನಗೆ ಅನ್ನಿಸ್ತೈತೆ. ಎಲ್ಲಿಟ್ಟಿದ್ಯಾ?
ಈ ಕಡೆ.
ಇಲ್ಲ, ಇಲ್ಲಿ ಬೆಡ್ಶೀಟಾ?
ಹ್ಞೂ
ಹ್ಞೂ, ಇಲ್ಲಿ ಬಟ್ಟೆ ಕೊಡು, ಒಂದೊಂದೇ ಕೊಡು. ನಿಂದು ಸ್ವೆಟರ್ ಹಾಕ್ಕೋಬೇಕಲ್ಲ, ಮೇಲೆ ಇಕ್ಕೋ.
ಎಲ್ಲ ಊರ ತೆಗೋಬಿಡು, ಊರ ತೆಗಿತಾರೆ.
ಇವತ್ತೇ ಹೊರಡಲ್ಲ ಫ್ರೆಂಡ್ಸ್, ಇವತ್ತು ಕನಕಪುರ್ಗೆ ಹೋಗಿ ನೈಟ್ ಇದ್ದು ಬೆಳಗಿನ ಜಾವ ಜರ್ನಿ ಸ್ಟಾರ್ಟ್ ಮಾಡ್ತೀವಿ.
ಟೀ ಶರ್ಟ್ಗಳು.
ನಿನ್ನೋ ಬೇರೆ ಅನ್ನೋ ಬೇಡನಾ?
ಇಲ್ಲಿ ಬೆಡ್ಶೀಟ್ ಇಕ್ಕೋಬೇಕು, ಬೆನ್ನು ಗೊತ್ತಲ್ಲ. ನಮ್ಮ ಬಟ್ಟೆಗಳು ಗುಂಡಿ ಜಿಪ್ಪೆಲ್ಲ ಓದ್ತೈತಾನೆ ಬೆನ್ನಿಗೆ ಹಾಕೊಳ್ಳೋರ್ಗೆ
ಇದು ಮಾಡ್ಕೋ ಬಾರ ಇಟ್ಕೋ.
ಒಂದು ಗೊತ್ತಾಗಲ್ಲ ಫ್ರೆಂಡ್ಸ್. ಅದಕ್ಕೆ ಅವಾಗವಾಗ ಟ್ರಾವೆಲಿಂಗ್ ಮಾಡು, ವರ್ಲ್ಡ್ ರೆಕಾರ್ಡ್ ಮಾಡು ಅನ್ನೋದು.
ಹೋಗು, ಯಾವನ್ ಹೇಳ್ದವ್ ನೀನೇನು ಕಟಾಕಿದ್ವಾ ಇಲ್ಲಿ? ಹೋಗಿ ಸಾಯಿ ಅಲ್ಲಿ.
ನಂದು ಸ್ವೆಟರು, ಸ್ವೆಟರ್ ಮಾತ್ರ ಮೇನ್ ಇರಲೇಬೇಕು, ಸ್ವೆಟರ್ ಬೆಡ್ಶೀಟು. ಓಕೆ, ನಂದು ಡ್ರೆಸ್ಸು ನಾನು ಯೋಚನೆ ಮಾಡಲಿಲ್ಲ ಫ್ರೆಂಡ್ಸ್, ಜರ್ನಿಗೆ ಈ ಥರ padayatra ಗೆ ವೆಲ್ವೆಟ್ ಡ್ರೆಸ್ಸು ಯೂಸ್ ಮಾಡಬಾರ್ದು. ಇದು ಬಿಸಿಲಿಗೆ ಜಾಸ್ತಿ ಬಿಸಿ ಆಗ್ತೈತೆ, ಮೈಯೆಲ್ಲ ಸುಡ್ತೈತೆ. ನನ್ಗೆ ಗೊತ್ತಿಲ್ಲದಿರ ಹೊಲ್ಸ್ಕೊಬಿಟ್ಟೆ, ರಾತ್ರಿ ಜ್ಞಾನ ಬಂತು. ಇದು ನಮ್ಮ ಫ್ರೆಂಡ್ ಕಟ್, ನಮ್ಮ ಸಬ್ಸ್ಕ್ರೈಬರ್ ಕಟ್ ಕಳಿಸಿರೋ ಹೊಸ ಡ್ರೆಸ್ಸು. ಇದನ್ನು ಸ್ಟಿಚ್ ಹಾಕ್ಸಿ ಇಟ್ಕೊಂಡಿದ್ದೀನಿ ಶಿವರಾತ್ರಿಗೆ ಹಾಕೊಳ್ಳೋಕ್ಕೆ ಅಲ್ಲಿ ದೇವರ ಹತ್ರ. ಕಾಟನ್ನು ಇದೇನೋ ಪರವಾಗಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಹೊಲ್ಸ್ಕೊಬಿಟ್ಟಿದ್ದೀನಿ. ಹೊಸ ಡ್ರೆಸ್ಸೇ ಹಾಕ್ಕೊಂಡು ಹೋಗ್ಬೇಕು ಅಂತ ಹಾಕ್ಕೊಂಡು ಹೋಗ್ಬೇಕು ಅಷ್ಟೇ ಫ್ರೆಂಡ್ಸ್. ನೀವು ಈ ಥರ ಮಿಸ್ಟೇಕ್ ಮಾಡ್ಕೋಬೇಡಿ. ಮೂರು ಜೊತೆ ಡ್ರೆಸ್ ಎತ್ಕೊಂಡಿದ್ದೀನಿ, ಶಿವರಾತ್ರಿಗೊಂದು, ಜರ್ನಿ ಮಧ್ಯೆ ಎರಡು. ಏನೋ ನಮ್ಗೆ ಅಲ್ಲಿ ಹೋಗೋ ದಾರಿನಲ್ಲಿ ಯಾರೋ ಬಿಸಿನೀರು ಕಾಯಿಸ್ಕೊಟ್ಟಂಗೆ ನಾನು ಅಂದ್ಕೊಂಡಿದ್ದೀನಿ.
ಟಿ ಶರ್ಟ್
ಈ ಥರ ಲೂಸ್ ಲೂಸ್ ಪ್ಯಾಂಟ್ ಹೊಲ್ಸ್ಕೊಳ್ಳಿ ಫ್ರೆಂಡ್ಸ್. ಲೆಗ್ಗಿನ್ಸ್ ಮಾತ್ರ ಸುಟ್ಟು ಬಿಡ್ತೈತೆ ಮೈಯೆಲ್ಲ, ಅದಕ್ಕೆ ಈ ಥರ ಹೊಲ್ಸ್ಕೊಂಡಿದ್ದೀನಿ. ಒಂದು ದುಪ್ಪಟ್ಟ ಮೇನ್ ಇರಲೇಬೇಕು. ಖುಷಿಯಾಗೇನೋ ರೆಡಿ ಆಗ್ತಾಯಿದ್ದೀನಿ, ನೋಡೋಣ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಹೋಗ್ತಾ ಇರೋದೆ. ಮತ್ತು ನಂದು ಮೂರು ಜೊತೆ, ಶಿವಾಗ ಎರಡು ಜೊತೆ, ನಂಗೆ ಮೂರು ಜೊತೆ.
ಒಂದು ಹಿಂದೆ ಹಿಂದೆ.
ಇನ್ನೊಂದು ಶರ್ಟಾ, ಒಂದು ಜೀನ್ಸು, ಒಂದು ನೈಟ್ ಪ್ಯಾಂಟು, ಎರಡು ಟೀ ಶರ್ಟು.
ಹ್ಞೂ ಹ್ಞೂ
ಟೀ ಶರ್ಟುಗಳೇ ಬೆಸ್ಟು, ಈ ಥರ ಶರ್ಟುಗಳು ಜರ್ನಿಗೆ ಯೂಸ್ ಆಗಲ್ಲ. ಇದು ಎರಡು ಸ್ವೆ ಇದೈತೆ ತಾನೆ.
ಹ್ಞೂ
ಇಲ್ಲೆಲ್ಲ ಬಟ್ಟೆ ಇಟ್ಕೊಳ್ಳೋಣ, ಇಲ್ಲೆಲ್ಲ ಬೆಡ್ಶೀಟು. ಇಂದ ಬೆಡ್ಶೀಟ್ ನೀನೇ ಇಟ್ಟು, ಮೆತ್ತಗಿರ್ತಿದೆ ಫ್ರೆಂಡ್ಸ್ ಬೆಡ್ಶೀಟು, ಅದಕ್ಕೆ. ಮತ್ತು ಇನ್ನು ಕೆಲವೊಂದು ಇಂಪಾರ್ಟೆಂಟ್ ಥಿಂಗ್ಸ್ ಹೆಣ್ಮಕ್ಳಿಗೆ ಬೇಕಲ್ಲ, ಮೂ ಮಾತ್ರ ಇರಲೇಬೇಕು ಫ್ರೆಂಡ್ಸ್. ಮೂ, ಎರಡು ಬ್ರಷ್ಷು, ಪೇಸ್ಟು, ಮೆಡಿಮಿಕ್ಸ್ ಸೋಪ್, ಕೊಬ್ಬರಿ ಎಣ್ಣೆ ಬಾಚಣಿಗೆ ಎತ್ಕೋಬೇಕು. ನನ್ನ ಮೇಕಪ್ಸು, ಲಿಪ್ ಬಾಮು, ಸನ್ಸ್ಕ್ರೀನು ಎತ್ತಿಟ್ಕೊಬಿಡ್ತೀನಿ ಒಂದೇ ಸಲ. ಕುಂಕುಮ, lipstick, lip balm, sunscreen, sticker, ಕುಂಕುಮ, ಇಷ್ಟೇ ಫ್ರೆಂಡ್ಸ್. ಬೇರೆ ಫೇರ್ ಆ್ಯಂಡ್ ಲವ್ಲಿ ಪೌಡ್ರು ಏನು ಯೂಸ್ ಮಾಡೋಕ್ಕಾಗಲ್ಲ, ಅದಕ್ಕೆ ವೇಸ್ಟ್ ಅವೆಲ್ಲ ಎತ್ಕೊಂಡ್ರು ಇಷ್ಟು ಎತ್ಕೋತಿದ್ದೀನಿ. ಇವೆಲ್ಲ ಒಂದು ಕಡೆ ಒಂದು ಕವರಲ್ಲಿ ಪ್ಯಾಕ್ ಮಾಡ್ಕೋತೀನಿ. ನನ್ನ ಮೇಕಪ್ ಐಟಮ್ಸ್ ಸಪ್ರೇಟು, ಈ ಬ್ರಷ್ಗಳೆಲ್ಲ ಸಪ್ರೇಟ್ ಇಟ್ಕೊಳ್ಳೋಣ. ಹಾಂ, ಪೌಚ್ ಐತೆ, ಮರ್ತೇ ಬಿಟ್ಟಿದೆ.
ಹ್ಞೂ
ಓ, ಇದರಲ್ಲಿ ಇನ್ನೂ ಲಿಪ್ಸ್ಟಿಕ್ಕು ಅವು ಇವು ಎಲ್ಲ ಐತೆ. ಇವೆಲ್ಲ ಒಂದು ಕಡೆ ಇಟ್ಟು ಈ ಪೌಚ್ ಎತ್ಕೋಗ್ತೀನಿ, ಕರೆಕ್ಟ್ ಬೆಸ್ಟು. ಇಷ್ಟೊಂದು ಐತೆ ಫ್ರೆಂಡ್ಸ್. ಅವತ್ತೊಂದ್ಸಲ ವೀಡಿಯೋ ಮಾಡಿದೆ, ಇದೆಲ್ಲ ನಮ್ಮ ಅಕ್ಕ ಕೊಡಿಸಿದೆ. ಓ ಮೈ ಗಾಡ್, ಎಲ್ಲ ಬಿದ್ದಿ ಬಿದ್ದಿ ಹೋಗ್ತವೆ. ಪೌಡ್ರ್ ಬೇಡ, ಕ್ರೀಮ್ ಬೇಡ, ಏನು ಬೇಡ. ಅಲ್ಲೋಗ ನಾವು ಮೇಕಪ್ ಮಾಡೋಕೆ ಫ್ರೆಂಡ್ಸ್, ಅಲ್ಲ ಜರ್ನಿ ಮಾಡೋಕ್ಕೆ ಭಕ್ತಿಯಿಂದ ಹೋಗೋದು, ಮೇಕಪ್ ಮಾಡಬಾರ್ದು. ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ತಾಯಿದ್ದೀನಿ, ಏನು ಅನ್ಕೋಬೇಡಿ ಫ್ರೆಂಡ್ಸ್, ಟೈಮ್ ಆಗ್ತೈತೆ. ಇದೆಲ್ಲ ಮೇಕಪ್ ಕಿಟ್ಟು ಸಪ್ರೇಟಾಗಿ ಇಕ್ಕೋತೀನಿ, ನನಗೆ ಸಿಗೋ ಥರ. ಈ ಮೂವು, ಬ್ರಷ್ಷು, ಸೋಪು, ಪೇಸ್ಟ್ ಎಲ್ಲ ಒಂದರಲ್ಲಿ ಇಕ್ಕೋತೀನಿ. ಶಾಂಪೂಸ್ ಹ್ಞೂ ಇಕ್ಕ ಬಾ, ನಾನು ತಲೆ ಬಚ್ಕೊಬಿಡ್ತೀನಿ. ಇಷ್ಟೇ ಫ್ರೆಂಡ್ಸ್, ಮೊದಲು ಪೂಜೆ ಮುಗಿಸ್ಕೊಬಿಡೋಣ. ಫ್ರೆಂಡ್ಸ್, ಹಿಂಗೆ ವಾರಾನ್ಗಟ್ಲೆ ನಾವು ಹೋಗ್ಬೇಕಂದ್ರೆ ಒಂದಿನ ಹೋದ್ರೂ ಸಹ ಸಿಲಿಂಡ್ರಿಂದ ಪೈಪ್ನ ತೆಗ್ದಿಡಬೇಕು. ಅದಕ್ಕೆ ತೆಗ್ದಿಟ್ಬಿಟ್ಟು ಹೋಗ್ತಾಯಿದ್ದೀವಿ. ಐಟಮ್ಸ್ ಎಲ್ಲ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಲ್ಲ ಕ್ಲೀನ್ ಮಾಡಿ ದೇವ್ರ ದೀಪ ಹಚ್ಚಿ ಎಲ್ಲ ಮುಗೀತು. ಓಕೆ ಫ್ರೆಂಡ್ಸ್, ಕನಕಪುರ ರೀಚ್ ಆಗೋಣ. ಲೈಟೆಲ್ಲ ಆಫ್ ಮಾಡು. ಟಾಮು ಇಲ್ಲೇ ಇರು, ಹುಷಾರಾಗಿ ಎಲ್ಲೂ ಹೋಗ್ಬೇಡ ಆಯ್ತಾ? ಅವನೊಬ್ಬನಿಂದಾನೇ ಬೇಜಾರು ಫ್ರೆಂಡ್ಸ್ ಎಲ್ಲಾದರೂ ಹೋಗೋಕ್ಕೆ. ಒಂದಿನ ಇಲ್ದಿದ್ದಕ್ಕೆ ಕಚ್ಚಿಸ್ಕೊಂಡು ಬಂದವನೇ.
ಯಾವಾಗ್ಲೂ ಕಚ್ಚಿಸ್ಕೊಂಡ್ ಬಂದ ಕಚ್ಚಿಸ್ಕೊಂಡ್ ಬಂದಂತ ನನ್ನ ಮಾನ ಮರ್ಯಾದೆಯಲ್ಲಿ ತೆಗಿತಾ ಇರು ಡೈಲಿ.
ಹೇಳ್ಬಿಟ್ಟು ಹೋಗಿದ್ದೀವಿ ಫ್ರೆಂಡ್ಸ್ ಇಲ್ಲೊಬ್ರಿಗೆ ನೋಡ್ಕೊಳಕ್ಕೆ, ಊಟ ಎಲ್ಲ ಕೊಡೋಕ್ಕೆ. ಈಗ ಸಂಜೆಗೂ ಅನ್ನ ಮಾಡಿ ಹಾಲು ಕೊಟ್ಬಿಟ್ಟು ಬಂದಿದ್ದೀನಿ ಅವ್ರಿಗೆ, ಅವ್ರ ಮನೇಲಿ ಇಟ್ಬಿಟ್ಟು ಬಂದಿದ್ದೀವಿ. ಹಾಕ್ತಾರೆ. ಹುಷಾರು ಟಾಮು, ಮನೆ ಹತ್ರನೇ ಇರೋ ನಾಯಿಗಳೆಲ್ಲ ಕಚ್ಚಾಕ್ಬಿಡ್ತವೆ.
ಬೇರೆ ನಾಯಿ ಕಚ್ಚಿದ್ ಬೇಜಾರಾಗಿಲ್ಲ, ನೀನ್ ಪದೇ ಪದೇ ಹೇಳ್ತಾ ಇರೋದ್ ಬೇಜಾರಾಗ್ತಾ ಇದೆ.
ಒಂದು ವಾರ ಆಗ್ತೈತಿ ಇವ್ನು ನೋಡೋದು ಮತ್ತೆ ನಾನು.
ಇನ್ನೊಂದ್ ವಾರ ನಾನಂತೂ ನೆಮ್ಮದಿಯಾಗಿರ್ತೀನಿ, ನಿನ್ ಕಾಟ ಇರಲ್ಲ, ನಿನ್ ತಲೆನೋವಿರಲ್ಲ.
ಟಾಮು ಹೋಗು ಮನೆ ಹತ್ರ, ಹುಷಾರಾಗಿರೋ. ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು ಅಂತ ಹೋಗ್ತಾ ಇದೀವಿ ಫ್ರೆಂಡ್ಸ್. ಎಲ್ಲೇ ಹೋದ್ರು ಮನೆ ದೇವ್ರ ಮುಖ್ಯ. ಮನೆ ದೇವ್ರನ್ನ ಬಿಟ್ಟು ಬೇರೆ ದೇವ್ರು ಮಾಡಿದ್ರೆ ಕಷ್ಟ. ಇವಾಗ ನಮ್ಮ ತಂದೆ ತಾಯಿನ ಬಿಟ್ಟು ಬೇರೆಯವ್ರನ್ನ ನಾವು ಆ, ಪ್ರೀತಿಯಿಂದ ನೋಡ್ಕೊಳಕ್ ಹೋದ್ರೆ ಕೋಪ ಬತ್ತಿತ್ತ ಇಲ್ಲ ತಂದೆ ತಾಯಿಗೆ. ಅದೇ ತರಾನೇ
ತೆಗೆದು ಕೊಟ್ಟೆ ಅಂದ್ರೆ ಪಂಗ್ಳಿಸ್ಕೊಂಡ್ಬಿಡ್ಬೇಕು.
ಹುಸ್ಕೂರು ಮದ್ದೂರಮ್ಮ ದೇವಸ್ಥಾನ ನೆಕ್ಸ್ಟ್ ಮಂತ್ ಫ್ರೆಂಡ್ಸ್ ಇಪ್ಪತ್ತೊಂದರಿಂದನೇ ಸ್ಟಾರ್ಟು. ಇಷ್ಟು ಗ್ಯಾಪೇ ಇರಲ್ಲ, ಅಂಗಡಿಗಳು, ಜಾತ್ರೆಗಳು ಫುಲ್ ಜೋರ್ಗಳು. ಏನೋ ಫಂಕ್ಷನು ಮಾಡ್ತವ್ರೆ ಗ್ಯಾಪಲ್ಲಿ. ಮದ್ವೆ ಹಣ್ಣು, ಮದ್ವೆ ಆಯ್ತಾ? ಹುಡ್ಗಿ ಚೆನ್ನಾಗೈತೆ. ಇಲ್ಲಿ ಮದ್ವೆಗಳು ಸಹ ಆಗ್ತವೆ ಫ್ರೆಂಡ್ಸ್. ಬ್ಯಾಗ್ನ ಇಲ್ಲೇ ಎಲ್ಲಾದ್ರೂ ಇಟ್ಬಿಟ್ಟು ಹೋಗ್ತೀವಿ ಫ್ರೆಂಡ್ಸ್. ಮದ್ವೆ ನಡೀತೈತೆ, ಅದಕ್ಕೆ ಇಷ್ಟು ರಶ್ಶು.
ಪೂಜೆ ಸಾಮಾನೆಲ್ಲ ತಗೊಳ್ಳೋಣ ಅಂತ ಬಂದ್ವಿ. ಇವತ್ತು ದೇವಸ್ಥಾನದ ಹತ್ರನೇ ತಗೊಳ್ತಾ ಇದೀವಿ. ಶಿವ ನಿಂಬೆಹಣ್ಣು ಹುಡುಕ್ತಾ ಇತ್ತು. ಎಲ್ಲಾರ ಹೋಗ್ಬೇಕಾದ್ರೆ ಈ ಥರ ದೇವ್ರ ಹತ್ರ ನಿಂಬೆಹಣ್ಣು ಇಟ್ಬಿಟ್ಟು ಪೂಜೆ ಮಾಡಿಸಿ ಎತ್ಕೊಂಡು ಹೋದ್ರೆ ಒಳ್ಳೇದಾಗ್ತೈತೆ, ಯಾವುದೇ ಕೆಟ್ಟದಾಗಲ್ಲ ಅನ್ನೋದು ನಮ್ಮ ನಂಬಿಕೆ ಫ್ರೆಂಡ್ಸ್. ಆ ನಿಂಬೆಹಣ್ಣಲ್ಲಿದೆ ಶಕ್ತಿ, ದೇವರೇ ನಮ್ಮ ಜೊತೆ ಇದ್ದಂಗೆ. ಇವರು ಸಹ ನಮ್ಮೂರವರೇ, ಆದ್ರೆ ನನ್ನನ್ನು ಗುರ್ತಿಡಿಯಲ್ಲ, ಯಾಕಂದ್ರೆ ನಾನು ಯಾರು ಮಾತಾಡ್ಸಲ್ವಲ್ಲ, ಅದಕ್ಕೋಸ್ಕರ. ನಮ್ಮೂರವರೇ ಸಿಗ್ತಾರೆ ಯಾವಾಗಲೂ ನಾವು ದೇವಸ್ಥಾನಕ್ಕೆ ಹೋದಾಗ.
ಫ್ರೆಂಡ್ಸ್, ಪ್ರಸಾದ ಖಾಲಿ ಆಗ್ಬಿಟ್ಟೈತೆ. ಈಗ ಒಂದ್ ಗಂಟೆ ಆಗ್ತಾ ಬಂತಲ್ಲ, ಈಗ ಹೊಸ್ದಾಗ್ ಮಾಡ್ತಾವ್ರೆ. ಇನ್ನೊಂದ್ ಐದ್ ನಿಮಿಷ ವೇಟ್ ಮಾಡ್ರಿ, ಪ್ರಸಾದ ರೆಡಿ ಆಗ್ತೈತೆ ಅಂತ ಹೇಳಿದ್ರು. ಅದಕ್ಕೆ ಕಾಯ್ತಾ ಇದೀವಿ. ಪ್ರಸಾದ ತಿಂದೆ ಹೋಗ್ದೆ ಇರೋ ಮಕ್ಳೇ ಅಲ್ಲ ನಾವು.
ಅರ್ಥ ಆಯ್ತು ಅನ್ಸುತ್ತೆ.
ಗಮ್ ಅಂತ ಇದೆ. ಇಲ್ಲೇ ಹಿಂದೆನೆ ಮಾಡ್ತಾರೆ, ಇಲ್ಲಿ ಕಾಂಪೌಂಡ್ ಹಿಂದೆನೆ ಒಲೆಲ್ ಮಾಡ್ತಾರೆ ಅನ್ಸುತ್ತಲ್ಲ.
ಅಲ್ಲಿ ಮಾತಾಡಲ್ಲಿ
ಅದಕ್ಕೆ ಹಾ ಬಿಸಿಲು ಬೇರೆ ಸಿಕ್ಕಾಪಟ್ಟೈತೆ.
ಅದೇ ನೋಡ, ಅದೇ ಅಲ್ಲಿ
ಹಾಂ, ಕರೆಕ್ಟ್. ಅಲ್ಲಿ ಹೊಗೆ ಬತ್ತಿತ್ತಂದ್ರೆ ಅಲ್ಲೇ ಮಾಡ್ತಾವ್ರೆ ಅಡುಗೆ. ಒಂದು ಬೆಳಗ್ಗೆ ಟಿಫನ್ ಮಾಡ್ತಾರೆ, ಟಿಫನ್ ಅಲ್ಲ ಪ್ರಸಾದ, ಮಧ್ಯಾಹ್ನ ಒಂದ್ಸಲ, ಸಂಜೆ ಒಂದ್ಸಲ, ಮೂರು ಟೈಮ್ ಇರ್ತೈತೆ. ಹಂಗಾಗಿ ಈಗ ಅನ್ನ ಸಾಂಬಾರು ಏನಾದರೂ ಮಾಡಿರ್ತಾರೆ, ತಿನ್ಕೊಂಡು ಹೊರಡ್ತೀವಿ ಫ್ರೆಂಡ್ಸ್. ಇವತ್ತು ಫ್ರೀ ಆಗಿತ್ತು, ಮದುವೆ ಬೇರೆ ಆಗ್ತೈತೆ ಇಲ್ಲಿ ಪಕ್ಕದಲ್ಲಿ. ಮದುವೆರೇ ಮಾಡಿಸಿರ್ತಾರಲ್ಲ, ಹಾಂ, ಮದುವೆ ಮಾಡ್ಕೊಳ್ಳೋರೇ ಮಾಡಿಸಿರ್ತಾರೆ. ಹೆಣ್ಣನ್ ಮಾತ್ರ ನೋಡಿದೆ, ಗಂಡನ್ ನೋಡಲಿಲ್ಲ. ಆಶೀರ್ವಾದ ಮಾಡೋಣ ಅಂದರೆ ಸಿಗ್ಲಿಲ್ಲ ಇಬ್ರು. ಆದರೂ ಮಧುರಮ್ಮ ಅವರಿಬ್ಬರನ್ನ ಚೆನ್ನಾಗಿಟ್ಟಿರ್ಲಿ, ನಮ್ಮಿಬ್ಬರ ಥರನೇ ಅನ್ಯೋನ್ಯವಾಗಿ ಕಿತ್ತಾಡ್ಕೊಂಡು ಇರಲಿ, ಕಿತ್ತಾಡ್ಕೊಂಡು ಬೇಡ, ಹಂಗೆ ಚೆನ್ನಾಗಿರ್ಲಿ. ಅಲ್ಲಪ್ಪಿ ಓ ಬಿಡಪ್ ಹೊರಗಡೆ ಬಂದರೆ ಡೀಸೆಂಟ್ ಫ್ರೆಂಡ್ಸ್. ನೋಡಿ ಡ್ರೆಸ್ಸಿಂಗ್ ಸೆನ್ಸು, ಕೈಯಲ್ಲಿ ಮೊಬೈಲು, ನೋಡೋಕ್ಕಾಗ್ತಿಲ್ಲ.
ಒಂದು ಅರ್ಧ ಮುಕ್ಕಾಲು ಗಂಟೆಗೆ ಆದಮೇಲೆ ನಮಗೆ ಅನ್ನ ಭಾಗ್ಯ ಸಿಕ್ತು. ಬಿಸಿ ಬಿಸಿ ಅನ್ನ, ಇದೊಂಥರ ಸಾಂಬಾರು ಫ್ರೆಂಡ್ಸ್. ತೆಂಗಿನಕಾಯಿ ರುಬ್ಬಾಕ್ಬಿಟ್ಟು ತರಕಾರಿ ಸಾಂಬಾರು ಮಾಡಿದ್ರು. ಅರೆ ತರಕಾರಿ ಇಲ್ಲ, ಸ್ವೀಟ್ ಏನೂ ಮಾಡಿರಲಿಲ್ಲ ಇವತ್ತು. ಸಿಂಪಲ್ ಆಗಿದ್ರು ಸೂಪರಾಗಿ ಟೇಸ್ಟ್ ಇತ್ತು. ಹೊಟ್ಟೆ ತುಂಬ ತಿನ್ಬಿಟ್ಟು ಬಂದ್ವಿ.
ಫ್ರೆಂಡ್ಸ್ ಈಗ ಒಂದೂವರೆ ಅಷ್ಟೇ, ಸಿಕ್ಕಾಪಟ್ಟೆ ಬಿಸಿಲು. ಇನ್ನ ಈ ಬಿಸಿಲಲ್ಲಿ ಗಾಡಿಲಿ ಹೋಗೋದಕ್ಕೆ ಹಿಂಗೈತೆ ಅಂದ್ರೆ ನಾಳೆಯಿಂದ ನಡ್ಕೊಂಡು ಹೋಗೋದು ಹೆಂಗೆ ಅಂತ ನೆನೆಸ್ಕೊಂಡ್ರೆ ಭಯ ಆಗ್ತಾ ಇಲ್ಲ. ಆ ಒಂಥರ ಎಕ್ಸೈಟ್ ಫೀಲ್ ಆಗ್ತೈತೆ, ಎಕ್ಸೈಟು.
ಕಾದೈತೆ ಬಂದೈತೆ.
ನಾಳೆಯಿಂದ ನೋಡ್ಬೇಕು ನಮ್ ಪರಿಸ್ಥಿತಿ ಹೆಂಗಿರ್ತೈತೆ ಏನು ಅಂತ. ಆ ಮಹದೇಶ್ವರ ಕಷ್ಟ ಕೊಡ್ಲಿ, ಶಕ್ತಿ ಕೊಡ್ಲಿ, ಅದ್ರ ಜೊತೆಗೆ ನಡ್ಕೊಂಡು ಹೋಗಕ್ಕೆ. ಇದನ್ನೇ ಕೇಳ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ಮೊಬೈಲ್ ಅಲ್ಲಿ ಹಿಂಗ್ ವಿಡಿಯೋ ಮಾಡೋಕ್ಕೂ ಭಯ, ಗಾಳಿ ಹಿಂದೆ ಬಂದು ಸರ್ರ ಅಂತ ಕಿತ್ಕೊಂಡು ಹೋಗ್ಬಿಡ್ತಾರೆ. ವಿಡಿಯೋಗಳೆಲ್ಲ ನೋಡಿ ನೋಡಿ ಭಯ. ಜ್ಯೂಸ್ ಐತೆ ತಗೊಳ್ಳ? ಮಾಜಾ ಒಂದ್ ಕೊಡಿ, ಚಿಕ್ಕದು. ಎಷ್ಟಾಯ್ತು? ಅಷ್ಟೇ ಸಾಕು. ಎನರ್ಜಿ ಲೋಡ್ ಮಾಡ್ಕೊಳಕ್ಕೆ ಜ್ಯೂಸು. ನಾನು ಸಾಮಾನ್ಯವಾಗಿ ಜ್ಯೂಸ್ ಕುಡಿಯಲ್ಲ, ಆದ್ರೂ ನೀರೇ ಬೇಕು. ಟಾಮ್ ಜೊತೆ ಸೇರ್ದವನು ಯಾವಾಗಲೂ ಮಲಗಿ ಇರ್ತಾನೆ ಅನ್ಸುತ್ತೆ ಇವನು. ಲಗೇಜ್ ಮುಂದೆ ಐತೆ ಫ್ರೆಂಡ್ಸ್, ಅದಕ್ಕೆ ಗಾಡಿ ಓಡ್ಸೋಕೆ ಸ್ವಲ್ಪ ಲೇಟ್ ಆಗ್ತೈತೆ. ಇದು Krishna Doddi friends, Krishna Doddi. Friends finally Jigani reach ಆದ್ವಿ. ಕಾಡಲ್ಲೇನೋ ಹೊಗೆ ಅಂಟ್ಕೊಂಡ್ಬಿಟ್ಟೈತೆ, ಅದಕ್ಕೆ ಬಾಟ್ಲಲ್ಲಿ ನೀರ್ ತಗೊಂಡಿದೀವಿ, ನೀರ್ ಹಾಕೋಣ ಅನ್ಬಿಟ್ಟು. ಬಟ್ ಕಾಡ್ ದೂರ ಐತೆ. ವಾವ್, ಜಿಗಣಿಲಿ ನಮ್ ಫ್ರೆಂಡ್ಸ್ ಅವ್ರೆ, ನಮ್ಮ ಮನೆಗ್ ಬರ್ರಿ ನಮ್ಮ ಮನೆಗ್ ಬರ್ರಿ ಅಂತ ಇದ್ರಿ. ಇಷ್ಟು ಮನೆಗಳಲ್ಲಿ ನಿಮ್ ಮನೆ ಹೆಂಗ್ ಹುಡ್ಕೋದಂತ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಅದಕ್ಕೆ ವಾಪಸ್ ಹೋಗ್ತಾ ಇದೀವಿ ಕನಕಪುರಕ್ಕೆ. ಕರ್ಪೂರ ಆಯ್ತಾ? ಹತ್ತು ರೂಪಾಯಿ ಇಟ್ಕೊ. ನಾನು ಎಲ್ಲಾರ ಬಸ್ ಹಚ್ಬಿಡು, ಇಲ್ಲಿ ಇಳಿಸಿ ಇಳಿಸಿ ಹತ್ಸಿ ಹತ್ಸಿ ಸಾಕಾಗೋಯ್ತು ನನ್ಗೆ.
ನೋಡಿ.
ಪ್ರತಿ ಸಲ ಬಂದಾಗೂ ನನ್ನ ಕಟ್ಟುಕತೆಯ ಮನೆ ಇದೆ ಫ್ರೆಂಡ್ಸ್.
Ghost house, ghost house Anekal ವನ್ಯಜೀವಿ ವಲಯಕ್ಕೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಶಿವನ ಪಾರ್ಕ್ಗೆ ಅಲ್ಲಿ ಇಲ್ಲಿ ಹೋಗೋಣ ಅಂದ್ರೆ ಈ ರೋಡ್ ಕರ್ಕೊ ಬಂದಾಗೆಲ್ಲ ಹೇಳ್ತೈತೆ, ಅಲ್ಲಿ ಬೋರ್ಡ್ಗಳಲ್ಲಿ ಪ್ರಾಣಿಗಳವೆ ನೋಡು, ಅದೇ ನೋಡ್ಕೊ ನೋಡ್ಕೊ ಅಂತ. ಕೋಪ ಬರ್ತೈತಾ ಇಲ್ಲ ಹೇಳಿ ಫ್ರೆಂಡ್ಸ್? ಬರ್ತೈತೆ, ತಡ್ಕೊಂಡಿರ್ತೀನಿ. ಯಪ್ಪ ಏನೇ ಹೇಳಿ ಬಿಸಿಲಲ್ಲಿ ನಮ್ಗೆ ಹಿಂಗ್ ಕಷ್ಟ, ಕಾಡಲ್ಲಿ ಪ್ರಾಣಿಗಳು ಏನ್ ಮಾಡ್ತವೆ ಅಂತ. ನೀರಿಲ್ಲ, ಒಣಗಿರೋ ಹುಲ್ಲು, ಎ ಸಿ ಇಲ್ಲ. ಅಲ್ಲಿ ಕರ್ಪೂರ ತಗೊಂಡ್ ಹಿಂಗೆ ಬಂದ್ರೆ ಫಾರೆಸ್ಟ್ ಆಫೀಸರ್ ಅವ್ರೆ ನಿಲ್ಲಿಸ್ಬಾರ್ದ ಇಲ್ಲಿ, ಬೈತವ್ರ? Military officer, forest officer, Anjaneya Swami. ಅವ್ರೇನೋ ಕೆಲಸ ಮಾಡ್ತಾರೆ ಪಾಪ ಬಿಸಿಲಲ್ಲಿ. ಈ ದೊಡ್ಡ ದೀಪ ಯಾವಾಗ್ಲೂ ಉರಿತಾ ಇರ್ತೈತೆ. ಇನ್ನೊಂದ್ಸಲ ಬಂದಾಗ ಎಣ್ಣೆ ತಗೊಬರೋಣ.
ಬತ್ತಿಲ್ಲ ಕೂಡ.
ಇಲ್ಲೊಂದ್ ದೀಪ ಹಚ್ಚನಾ? ಬೆಳಗ್ ಬಿಡು, ಹಚ್ತೀನಿ. ಕರ್ಪೂರ ಹಚ್ಕೊಬಿಟ್ಟಿದ್ಯಾ? ಬಜರಂಗಿ ಶಕ್ತಿ ಕೊಡಪ್ಪ ಒಂದ್ ವಾರ ನಡೆಯೋಕೆ. ಯಾಕಂದ್ರೆ ಫ್ರೆಂಡ್ಸ್, ತಾಳಬೆಟ್ಟದ ಹತ್ರ ಬಿಟ್ಬಿಟ್ಟು ಹೋಗ್ಬೇಕು ಬರಿಗಾಲ ನಡ್ಕೊಂಡು, ಅದಕ್ಕೆ ಚಪ್ಪಲಿ ಹಾಕೊಂಡು ಹೋಗ್ತೀನಿ ತಾಳಬೆಟ್ಟದವರೆಗೂ ಇಬ್ರು. ಈಗ juice break friends, juice break. ಆವಾಗಿಂದ ಬಲವಂತ ಮಾಡಿದ್ದೀನಿ ಫ್ರೆಂಡ್ಸ್, ಎನರ್ಜಿ ಬೇಕು ಗಾಡಿ ಓಡಿಸೋರ್ಗೆ. ಗಾಡಿಗೆ ಹೆಂಗೆ ಪೆಟ್ರೋಲು ನಿನ್ಗಂಗೆ ಜ್ಯೂಸ್ ಬೇಕು ಅಂತ ಕೊಟ್ಟಿದ್ದೀನಿ, ಬಲವಂತ ಮಾಡಿ.
ಏನು ಜ್ಯೂಸ ಪಾಚನ ಇದು?
ಪಾಚಿನಾ ಕೊಡಿಲಿ ಅಪ್ಪಿ, ಚೆಲ್ಬಿಡೋಣ ಕೊಡು. ಪಾಚಿ ಐತಂತೆ ಜ್ಯೂಸ್ ಒಳಗೆ, ಅದಕ್ಕೆ ತಗೋಬಾರ್ದು ಫ್ರೆಂಡ್ಸ್.
ಎಷ್ಟು ಡೇಟು?
ನಾನು ಯಾವುದು ತಗೊಳ್ಳಲ್ಲ, ಕೋಲ್ಡ್ಗೆ ಅಂದ್ಬಿಟ್ಟು ತಗೊಂಡೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಲೈ.
ಏ ನೋಡಿಲ್ಲ, ಇಲ್ಲಿ ನೋಡಿ ಫ್ರೆಂಡ್ಸ್ ಪಾಚಿ. ಈ ಥರ ಜ್ಯೂಸ್ಗಳು ಕುಡಿಬೇಡಿ ಫ್ರೆಂಡ್ಸ್, ಅದಕ್ಕೆ ಎಸ್ದು ಬಿಟ್ನಪ್ಪ. ಈಗ ಟೈಮು ಮೂರು ಕಾಲ ಆಯ್ತು ಫ್ರೆಂಡ್ಸ್. ಮರ್ಲವಾಡ್ರಿ ರೀಚ್ ಆದ್ರಿ. ಇನ್ನು ಊರು ಇನ್ನೊಂದು ಅವರಲ್ಲಿ ರೀಚ್ ಆಗ್ಬಿಡ್ತೀವಿ ಅಂತ ಅನ್ಕೊಂತಿದೀವಿ. ಸಂತೆನ ಇವತ್ತು ತರಕಾರಿ ಎಲ್ಲ ಇಟ್ಟವ್ರೆ, ಇಲ್ಲಿ ಹಣ್ಣುಗಳು ತಗೋಬೇಕು. ಏನಪ್ಪ ಹಂಗೆ ಹೋಗ್ತಿದ್ದೆ ಹಣ್ಣುಗಳು ತಗೊಳ್ವಾ ಅಂದ್ರ? ನೀನ್ ಒಬ್ಬನೇ ಹೋದಾಗ ಹೆಂಗಾರ ಹೋಗು, ನಾನು ಹೋದಾಗ ಏನಾರು ತಗೊಂಡು ಹೋಗ್ಲೇಬೇಕು. ನೋಡಿದ್ರ ಫ್ರೆಂಡ್ಸ್, ಗಂಡನಿಂದಾನೆ ಅತ್ತೆ ಮಾವನ್ ಕೈಲಿ ನಾವು ಉಗ್ಗಿಸ್ಕೊಳ್ಳೋದು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಬರ್ಲೈ
ಏ ನಡಿಯಪ್ಪಿ, ಏ ಬೈಕೊಂತಾರ ನಡಿಯಪ್ಪಿ.
ಬೈಕ ಬರ್ತಾರ.
ವಯಸ್ಸ ಹೋದ ಹಂಗ ಹೋಗ್ಬಾರ್ದು, ನಿನ್ ಗೊತ್ತಾಗಲ್ಲ. ನೋಡಿ ಫ್ರೆಂಡ್ಸ್, ಮಕ್ಳು ಬರೀ ಕೈಲಿ ಹೋದ್ರೆ ನಡೀತೈತೆ, ಸೊಸೆದಿರು ಹೋದ್ರೆ ನಡೀತೈತಾ? ಹಾ ಕೊಡಿ, ಚೆನ್ನಾಗಿರೋ ಹಣ್ಣು ಕೊಡಿ.
ಪಾನಿಪುರಿ ಒಂದು ಪ್ಲೇಟು. ಛೇ ಫ್ರೆಂಡ್ಸ್, ಹಣ್ಣುಗಳು ಮತ್ತೆ ಫ್ರೂಟ್ಸ್ ತಗೊಂಡ್ವಿ. ಸಾರಿ, ಎರಡು ಒಂದೇನೆ. ಪೂಜೆ ಸಾಮಾನ್ ತಗೊಂಡ್ವಿ ಫ್ರೆಂಡ್ಸ್. ಪೂಜೆ ಸಾಮಾನ್ ಅಂದ್ರೆ ಇಲ್ಲೇ ತಗೋಬೇಕು, ಇಲ್ಲ ಹೋಗಿ ಕನಕಪುರದಲ್ಲಿ ತಗೋಬೇಕಾಗ್ತೈತೆ. ಅದಕ್ಕೆ ಇಲ್ಲೇ ತಗೊಂಡ್ವಿ. ಬೆಳಗ್ಗೆ ಬಸವೇಶ್ವರ ಸ್ವಾಮಿಗೆ ಅಲ್ಲಿ ಊರಲ್ಲಿ, ಶಿವವ್ರ ಊರಲ್ಲಿ ಐತೆ ದೇವಸ್ಥಾನ, ಪೂಜೆ ಮಾಡಿಸ್ಬಿಟ್ಟು ಅಲ್ಲಿಂದ ಹಂಗೆ ಹೋಗೋದು. ಅದಕ್ಕೆ ಬರ್ಬೇಕಾರೆ ಆರಾಮಾಗಿ ಬಂದೆ, ಹೋಗ್ಬೇಕಾರೆ ಲಗೇಜ್ ಎಲ್ಲ ಹೊತ್ಕೊಂಡು ಹೋಗಿ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಅದಕ್ಕೆ ಎಲ್ಲಾರು ಹೋಗ್ಬೇಕಾರೆ ಒಂದ್ ಬ್ಯಾಗ್ ನ ಕ್ಯಾರಿ ಮಾಡ್ಬೇಕು ಅಂತ ಅರ್ಥ ಆಗ್ತೈತೆ. ಆದ್ರೆ ಯಾವಾಗ್ಲೇ ಬಂದ್ರೂ ಹಿಂಗೆ ಬರ್ತೀವಿ, ಮರ್ತ್ಬಿಟ್ಟು ಮರ್ತ್ಬಿಟ್ಟು ಅಪರೂಪಕ್ಕೆ ಬಂದ್ರೆ ಹಿಂಗೆ ಆಗೋದು. ಈ ಕಡೆ ತೋಟಗಳು ನೋಡಿ ಫ್ರೆಂಡ್ಸ್, ಇದು ಬೇಸಿಗೆ ಕಾಲ ಅನ್ಸುತ್ತಾ ನಿಮ್ಗೆ? ನೋಡಿ ಎಷ್ಟು ಹಸ್ರಿಗೆ, ಅಂದ್ರೆ ಇಲ್ಲಿ ನೀರ್ ಕಟ್ಬಿಟ್ಟು ಬೆಳೆಸ್ತಾರಲ್ಲ, ಹಂಗಾಗಿ ಈ ತರ ಐತೆ. ಬೇಸಿಗೆ ಅಂತಾನೆ ಅನ್ಸಲ್ಲ, ಇದ್ರೊಳಗಡೆ ಹೋಗಿ ಮಲಗ್ಬಿಟ್ರೆ ಚೆನ್ನಾಗ್ ನಿದ್ದೆ ಬರ್ತೈತೆ. ಈ ಕಡೆ ಎಲ್ಲ ಹಂಗೆ ಫ್ರೆಂಡ್ಸ್, ಅದು ರೇಷ್ಮೆ ಕಡ್ಡಿ ಫ್ರೆಂಡ್ಸ್, ರೇಷ್ಮೆಗೆ ಅದೇ ಸೊಪ್ಪು ಹಾಕೋದು. ಲೈಫಲ್ಲಿ ಈ ತರ ಮನೆ ಕಟ್ಬೇಕು ಫ್ರೆಂಡ್ಸ್, ತೋಟದೊಳಗಡೆ ಮನೆ ಆರಾಮಾಗಿರ್ಬೋದು, ಅಕ್ಕಪಕ್ಕದಲ್ಲಿ ಜಗಳ ಇರಲ್ಲ, ಏನಿರಲ್ಲ. ನಮ್ಗೆ ಆಸೆ, ಆ ಮನೇಲಿರೋರ್ಗೆ ಅಯ್ಯೋ ಅಕ್ಕಪಕ್ಕದಲ್ಲಿ ಮನೆ ಇದ್ದಿದ್ರೆ ಕಷ್ಟ ಸುಖ ಮಾತಾಡ್ಬೋದಾಗಿತ್ತು ಅನ್ನೋ ಆಸೆ. ತಾನಪೇ ನಡಿ ನಡಿ, ಇನ್ನೇನು ಶಿವ ಅವ್ರ ಊರ್ ಹತ್ರ ಬಂದ್ಬಿಟ್ವಿ ಫ್ರೆಂಡ್ಸ್. ಇನ್ನೇನು ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ಅವ್ರ ಮನೆ ಒಳಗಿರ್ತೀವಿ ನಾವು. Finally reached Shivakumar village. ದೊಡ್ಡ ದೊಡ್ಡ ರಂಗೋಲಿಗಳು ಮಾತ್ರ ಇದೆ, ಹಸುಗಳು ಮೇಕೆಗಳು ಏನೂ ಇಲ್ಲ. ಅಂದ್ರೆ ಮನೇಲಿ ಯಾರು ಇಲ್ಲ ಅಂತ ಅರ್ಥ. ಬೆಳಗ್ಗೆ ಎದ್ದು betta ನೋಡೋದೇ ಖುಷಿ. Welcome to our home friends. ಅದು ನಮ್ಮ ಸಿಸ್ಟರ್ ಟ್ವಿನ್ಸ್ ನಾವು, ಹಾಗಾಗಿ ನಮ್ಮ ಸಿಸ್ಟರ್ ಫೋಟೋ ಇರುತ್ತೆ ಫಸ್ಟ್ಗೆನೆ. ತಣ್ಣಗೈತಪ್ಪ ಎ ಸಿ ರೂಮ್ ಬಂದಂಗೆ. ಫೋನು ರಿಸೀವ್ ಮಾಡ್ತಾ ಇಲ್ಲ ಫ್ರೆಂಡ್ಸ್ ಯಾರೂ, ಅದಕ್ಕೆ ಶಿವ ಹೊಲ್ದತ್ರ ಹೋಗಿ ನೋಡ್ಕೊ ಬರ್ತೀನಿ ಇರ್ಬೋದು ಅಂತ ಹೇಳ್ಬಿಟ್ಟು ಹೋಯ್ತು. ಅದಕ್ಕೂ ಮುಂಚೆ ನಾವು ಪತ್ತೆದಾರಿ ಕೆಲಸ ಮಾಡೋಣ. ಮನೆ ಬೀಗ ಹಾಕ್ಲಿಲ್ಲ ಅಂದರೆ ಒಳಗಡೆ ಹೋಗ್ತಾ ಇರ್ಬೋದು, ಬೀಗ ಹಾಕಿದ್ರೆ ಹೋಗೋಕ್ಕಾಗಲ್ಲ. ಕಳ್ಸಕ್ಕೆ ಹೂವು ಹಾಕವ್ರೆ. ಇದೇನು ದೋಸೆ ಹಿಟ್ಟು, ಕುಂಬಳಕಾಯಿ ಸಾರು. ಅಂದರೆ ಬೆಳಗ್ಗೆನೇ ಹೇಳಿದ್ರು ಫ್ರೆಂಡ್ಸ್, ಮಧ್ಯಾಹ್ನ ಎಲ್ಲೂ ಊಟ ಮಾಡಿಬಿಟ್ರಿ ದೋಸೆ ಮಾಡಿದ್ದೀನಿ ಅಂತ. ಅದಕ್ಕೆ ಕುಂಬಳಕಾಯಿ ಸಾರು ದೋಸೆ ಇಟ್ಟು ರುಬ್ಬಿಟ್ಬಿಟ್ಟು ಹೋಗವ್ರೆ. ದೋಸೆ ಮೇಲೆ ಆಸೆ ಇಲ್ಲ, ಮುದ್ದೆ ತಿನ್ನುವ ಆಸೆ ಆಗಿದೆ. ನೋಡೋಣ.
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಫೈನಲಿ ನಮ್ಮ ಬಂಧು ಬಳಗ ಎಲ್ಲ ಬಂದ್ವು ಫ್ರೆಂಡ್ಸ್. ಮಾತಾಡ್ತಾ ಇದ್ದೀವಿ ಹೆಂಗೆ ಏನೋ ಸಮಾಚಾರ ಅಂತ. ಅಲ್ಲಿ ಟೀ ಮಾಡಿಕೊಂಡು ಇಲ್ಲಿ ಕೂತಿದ್ದೀನಿ.
ಬಾ ಬಡ್ಕೊಳ್ತೀವಿ ಬಡ್ಕೊಳ್ತೀವಿ ನಮ್ಮ.
ಎಲ್ಲಿ ಹೂವು ಇದು? ಆಯ್ತಾ ಗಿಡ?
ಹ್ಞೂ.
ಬನ್ನಿ ಆಚೆ ಬಾ. ಇವು ನಿಮ್ಮ ಬಂಧು ಬಳಗ ವಿಚಾರ್ಸಕ್ ಬಂದವೆ.
ಏನೋ ನಮ್ ಕಲರ್ ಟೈಲ್ಸ್ ಹಾಕ್ಬಿಟ್ಟಿದ್ದೀರಾ, ಕಾಪಿನಾ?
ಬಂದಾಗೆಲ್ಲ ರೂಮೆಲ್ಲ ಅಡುಗೆ ಮನೆಯೆಲ್ಲ ಬಗ್ ನೋಡ್ತಾವೆ ಹೆಂಗೆ?
ಏನೋ ಹೊಸ್ದಾಗ್ ಮನೆಗ್ ಬಂದವ್ರೆ ಅಂತ ಬಗ್ ನೋಡಿದ್ವಿ, ಅದು ಒಂದ್ ದೊಡ್ಡ ತಪ್ಪಾ?
ಇನ್ವೆಸ್ಟಿಗೇಷನ್ ಇರಬೇಕು.
ಮಕ್ಳ, ಕಂಡೋರ್ ಮನೆಗೆ ಹಂಗೆಲ್ಲ ಹೋಗ್ಬಾರ್ದು, ಬನ್ನಿ ಬನ್ನಿ, ನಮ್ಮನೆಗೆ ಹೋಗೋಣ.
ಬನ್ರ, ಲೈಟ್ ಹಾಕಿದ್ಮೇಲೆ ಆಮೇಲೆ ಬರೋರಂತೆ ಬನ್ರಿ, ಕಾಣಿಸ್ತಲ್ಲ ಕತ್ಲೆ ಒಳಗೆ ನೀವು.
ಇಂಡೈರೆಕ್ಟ್ ಆಗಿ ನಮ್ಮನ್ನ ಬ್ಲಾಕ್ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ? ಮೊದಲು ಕನ್ನಡದಲ್ಲಿ ನಿಮ್ಮ ಮುಖ ನೀನ್ ನೋಡ್ಕೊ, ನಮಗಿಂತ ಬ್ಲಾಕ್ ಇದೆಯಾ? ಏನೋ ಚಿಕ್ಕ ಮಕ್ಕಳು ಮನೆ ನೋಡೋಣ ಅಂತ ಬಂದ್ರೆ ಎಂತೆಂತ ಮಾತು ಅಂತ ಇದ್ದೀರಾ ನನ್ನ ಮಕ್ಕಳನ್ನ. ಏನ್ ಸೀಮೆ ಗೆಲ್ದಿದ್ ಮನೆನಾ ನಿಮ್ದು? ಮಕ್ಕಳು ಬನ್ರಿ, ನಮ್ಮನೆಗೆ ಹೋಗೋಣ.
ನಡಿ ಆಚೆ, ನಿಮ್ಮ ಮಕ್ಕಳನ್ನ ಕರ್ಕೊಂಡು ನಡಿ. ನಿಮ್ದೇ ನಮ್ಮ ಮಗು ಅಲ್ಲ, ಇದು ಗಂಡದು.
ಥೂ, ಎಂತ ಜನಪ್ಪ ಇವರು. ನಾನು ಅವರಪ್ಪ. ಏ, ನಮ್ಮ ಅಪ್ಪನ್ಗೇನೋ ಅವಮಾನ ಮಾಡ್ತಿದ್ದಾರೆ. ಬಾರೋ, ಇವ್ರ ಮನೇಲಿ ಇರೋದ್ ಬೇಡ, ಹೋಗೋಣ.
ದೋಸೆ ಬೇಡವಂತೆ, ಉಪ್ಸಾರು ಬೇಕಂತೆ. ನುಗ್ಗೆ ಸೊಪ್ಪಿದ್ರೆ ಕಿತ್ಕೊಂಡ್ ಮಾಡಮ್ಮ.
ನುಗ್ಗೆ ಸ್ವಲ್ಪ ತೋಟಕ್ಕೆ ಹೋಗ್ಬೇಕಲ್ಲ.
ಹಾ
ಮಿಸ
ನಾವು ಐದು ಗಂಟೆಗೆ ಹೋಗ್ತೀವಿ, ಐದು ಗಂಟೆ ಬಸ್ಗೆ.
ಐದು ಗಂಟೆಗೆ ಬಸವನಗುಡಿ ಪೂಜೆ ಮಾಡ್ಸಲ್ರ?
ನಾವೇ ಅಲ್ಲಿ ಹಾರ ಹಾಕ್ಬಿಟ್ಟು ಕಡ್ಡಿ ಹಸ್ಬಿಟ್ಟು ಹೋಗ್ತೀವಿ.
ಹಾಂ, ಐನೂರು ಕರ್ಕೊಬತ್ತೀನಿ ಇರು, ಐನೂರನ್ನ.
ಅಷ್ಟೊತ್ತು ತೆಗ್ದಿರ್ತೈತ. ಐದು ಗಂಟೆಯಲ್ಲಿ ಕರೆದ್ರೆ ಬರ್ತಾರಾ?
ಹಾಂ, ನಾಲ್ಕು ಗಂಟೆ ರಾತ್ರಿಗೆ ಬರ್ತಾರೆ. ಫೋನ್ ನಂಬರ್ ಇಸ್ಕೊಬತ್ತೀನಿ, ಅಂಗಡಿಗೆ ಬಂದಾಗ ಫೋನ್ ಮಾಡ್ತಾರೆ.
ಫೋನ್ ಮಾಡಿದ್ರೆ ಬಂದು ಪೂಜೆ ಮಾಡ್ಕೊಡ್ತಾರಾ?
ಹಾಂ ಹಾಂ, ಎರಡೆಂಬತ್ತೈತಿರ್ಬೋದು
ಹಾ
ಮುಂದಕ್ಕೆ ಹಾಕ್ಬಿಡ್ಲಾ ಗಾಡಿನ?
ಅಂತ ನುಗ್ಗೆ ಸೊಪ್ಪು ತೆಗಿತ್ತು ಬರ್ಗು.
ನುಗ್ಗೆ ಸೊಪ್ಪು ಅಲ್ಲಿ ಹೋಗು ತೋಟ.
ಈ ಕಲರ್ ಹೋಗ್ಲಾ? ರಾಜಿದ್ರೆ ಕೊಡ್ತಾಳೆ, ಕೊಡ್ತಾಳೆ ಹೋಗು.
ಯಾವ ಯಾವುದು ಇಲ್ಲ. ನಾನು ಅಲ್ಲಿ ಹೋಗಿ ಕಿತ್ಕೊತೀನಿ.
ರಾಜಿದ್ರೆ ಕೊಡ್ತಾಳೆ ಹೋಗುವ.
ಹಿಂಗೆ ಅಮ್ಮ ನುಗ್ಗೆ ಸೊಪ್ಪಲ್ಲಿ
ಅವ್ನು ನೂರು ರೂಪಾಯಿ ಕೊಟ್ಬಿಡು ಸುನ್ಗೆ, ಇನ್ನೂರು
ಹಾ
ಎಷ್ಟು ಆಯ್ತು?
ರೂಪಾಯಿ ನೋಟು.
ಎಷ್ಟು ಆಯ್ತು ಗೊತ್ತೇನ?
ಹಾ ಹಾ ಇದ್ರಲ್ಲಿ ನೂರು ರೂಪಾಯಿ ಕೊಡ್ಬೇಕಾ?
ಹಾಂ, ಅವ್ನು ನೂರು ರೂಪಾಯಿ ಕೊಟ್ಬಿಡು. ಹಾಂ, ಅವ್ನು ಸುನ್ ಕೊಟ್ಬಿಡು.
ಹಾಂ, ನನಗೆ ನೂರು, ಶಿವಾಗ ನೂರು.
ಹಾಂ ಹಾಂ ಅಷ್ಟೇ, ಕಾಸಿಲ್ಲ.
ಹಾಂ ಸರಿ, ಹಾಂ ಸರಿ.
ಈಗ ನಮ್ಮ ತಾತ ಇನ್ನೂರು ರೂಪಾಯಿ ಕೊಟ್ಟಿದ್ದು ನಾಳೆ ಬೆಟ್ಟಕ್ಕೆ ಹೋಗೋಕ್ಕೆ. ಅಷ್ಟಲ್ಲಿ ಉಪ್ಸಾರು ಮುದ್ದೆನೂ ಹಾಕಿತ್ತು, ಅದನ್ನ ತಿನ್ಬಿಟ್ಟು ಮಲಗ್ಬಿಟ್ವಿ. ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೊಳ್ಬೇಕು ಅಂತ.
The next day.
ಕಾದ ಮತ್ತೆ ಬೆರೆಸ್ಬಿಟ್ಟು ಹೋಗಿ ಕೊಡ್ರಿ.
ಹ್ಞೂ
ನನಗೆ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆನೇ ಆಗಲಿಲ್ಲ. ಅದಕ್ಕೆ ನಾನು ನಾಲ್ಕು ಗಂಟೆಗೆ ಇಬ್ಬರು ಎದ್ದುಬಿಟ್ಟೆ. ಆಮೇಲೆ ಇವರು ಎದ್ದುಬಿಟ್ರು, ನೀರು ಕಾಯಿಸ್ಕೊಡ್ತಾ ಇತ್ತು ನಮ್ಮ ತಾತ. ನಮ್ಮಮ್ಮ ಹೋಗಿ ಹಾಲು ತಗೊಬರಕ್ಕೆ ಹೋಗಿತ್ತು. ಅಮ್ಮ ಅಂದರೆ ಅಜ್ಜಿ ಅಂತ, ಹಳ್ಳಿ ಕಡೆ ಅಜ್ಜಿ ಅಂತ ಕರೀತಾರೆ, ಅವ್ವ ಅಂದರೆ ಅಮ್ಮ ಅಂತ. ಅಷ್ಟ್ರಲ್ಲಿ ಮೇಕೆಗಳು ಎದ್ದಿದ್ದೋ, ಅವು ಬೆಂಕಿ ಕಾಯ್ತಾ ಇದ್ದೋ. ಅವುಗಳ ಜೊತೆ ನಾವು ಒಂದು ಸ್ವಲ್ಪ ಬೆಂಕಿ ಕಾಯ್ಕೊಂಡು ಬಿಸಿ ಬಿಸಿಯಾಗಿ ನೀರು ಕಾಯಿಸ್ಕೊಂಡು ಸ್ನಾನ ಮಾಡ್ಕೊಂಡು ರೆಡಿ ಆದ್ವಿ.
ಈಗ ಬೆಳಗ್ಗೆ ಐದೂವರೆ, ನಾವು ದೇವಸ್ಥಾನಕ್ಕೆ ಪೂಜೆ ಮಾಡ್ಸೋಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತೈತೆ. ಲಗೇಜ್ ಇವರು ಜಾಸ್ತಿ ಆಯ್ತು ಅನಿಸ್ತೈತೆ. ಏನಮ್ಮ,
ನಿನ್ನೆ ದಿನ ಫೋನ್ ಮಾಡ್ಕರ್ತೀನಿ, ಪೂಜೆ ಮಾಡ್ತಾರೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಬೆಳಗ್ಗೆ ಆಗೋಷ್ಟರಲ್ಲಿ ಅದನ್ನ ಮರ್ತು ಬಿಟ್ಟಿದ್ರು. ದೇವಸ್ಥಾನ ತೆಗ್ದಿರಲ್ಲ, ಅಂದರೆ ಸಿಟಿಗಳ ಕಡೆ ಇದ್ದಂಗೆ ಇಲ್ಲಿ ಡೈಲಿ ಪೂಜೆ ಎಲ್ಲ ಇರಲ್ಲ, ಅದಕ್ಕೆ ಬಂದಿರಲಿಲ್ಲ ಅಂತ ಅನ್ನಿಸ್ತೈತೆ. ಅದಕ್ಕೆ ನಾವೇ ಹೊರಗಡೆ ಗರಡ್ಗಂಬಕ್ಕೆ ಪೂಜೆ ಮಾಡ್ಕೊಂಡು ಹೊರಡೋಣ ಅಂತ. ಇದು ಮಾಡಲೇಬೇಕಾ ಅಂತಾನೂ ಗೊತ್ತಿಲ್ಲ ನಮಗೆ. ಆದರೆ ನಾವು ವರ್ಷ ವರ್ಷ ಹೋಗಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಇಲ್ಲಿ ದೇವ್ರಿಗೂ ಪೂಜೆ ಮಾಡ್ಬಿಟ್ಟು ಹೋಗ್ತೀವಿ. ನಿನ್ನೆಯಿಂದ ಬರೀ ಪೂಜೆಗಳೇ ಆಯಿತು, ಯಾಕಂದ್ರೆ ಸೇಫ್ಟಿಯಾಗಿ ಹೋಗಿ ಹುಷಾರಾಗಿ ಬರಬೇಕಲ್ಲ, ಅದಕ್ಕೋಸ್ಕರ. ಐದು ಗಂಟೆಗೆ ಬಸ್ ಕಾದಿದ್ದೋ ನಾವು, ಬಸ್ಸಲ್ಲಿ ಹೋಗ್ಬಿಡೋಣ ಅಂದ್ಬಿಟ್ಟು. ಆದರೆ ನೋಡಿದ್ರೆ ಬಸ್ಸು ಜಸ್ಟ್ ಮಿಸ್ಸಲ್ಲಿ ಪಾಸ್ ಆಗ್ಬಿಡ್ತು, ಹತ್ತು ನಿಮಿಷ ಲೇಟ್ ಆಗಿದ್ದಕ್ಕೆ. ಅದಕ್ಕೆ ಇದು ಶಿವ ಅವ್ರ ಫ್ರೆಂಡು ಅಣ್ಣನ ಕ ಫೋನ್ ಮಾಡಿ ಕರೆಸ್ಕೊಂಡು ಹೊರಟ್ವಿ. ಇದು ಕನಕಪುರ ಎಂಟ್ರೆನ್ಸ್ ಫ್ರೆಂಡ್ಸ್, ನಮ್ಮೂರಿಂದ ಒಳಗಡೆ ಬರಬೇಕಾದ್ರೆ ತುಂಬ ಚೆನ್ನಾಗಿದೆ. ಡೇ ಟೈಮು ಒಂದ್ಸಲ ತೋರಿಸ್ತೀನಿ ನಾನು. ತುಂಬ ಜನ ಹೇಳ್ತಿದ್ರಿ ಕನಕಪುರಲ್ಲಿ ಬಂದು ಒಂದ್ಸಲ ವೀಡಿಯೋ ಮಾಡ್ರಿ, ಬರೀ ಹಳ್ಳಿಲೇ ವೀಡಿಯೋ ಮಾಡ್ತೀರಾ ಅಂತ.
ಮಾಡ್ತೀನಿ ಫ್ರೆಂಡ್ಸ್, ನಾಳೆ ವಿಡಿಯೋದಲ್ಲಿ ಇಲ್ಲ ನಾಳೆದ ವಿಡಿಯೋದಲ್ಲಿ ಕನಕಪುರ ತೋರಿಸ್ತೀನಿ ನಿಮಗೆ. ಇದು ಬಸ್ ಸ್ಟ್ಯಾಂಡ್ ಕಡೆ ಹೋಗೋ ರೂಟು, ರೂರಲ್ ಕಾಲೇಜು. ಇದು ಯಾವುದೂ ಇರಲೇ ಇಲ್ಲ ಫ್ರೆಂಡ್ಸ್. ನಾನು ಇಲ್ಲಿ ಇರ್ಬೇಕಾದ್ರೆ ನಾನು ಊರು ಬಿಟ್ಟು ಹೋದ್ಮೇಲೆ ಕನಕಪುರ ಉದ್ಧಾರ ಆಗೈತೆ, ನಾನು ಇರೋ ತನಕ ಉದ್ಧಾರ ಆಗಿರಲಿಲ್ಲ. ಇದೇನೂ ಇರಲಿಲ್ಲ, ಸ್ವಲ್ಪ ಹಳ್ಳಿ ಹಳ್ಳಿ ಥರನೇ ಇತ್ತು. ನಾವು ಊರಿಗೆ ಹೋದ್ಮೇಲೆ ಚೆನ್ನಾಗಿ ಮಾಡಿದ್ದಾರೆ, ಹೊಸ ಹೊಸದಾಗಿ ಏನೇನೋ ಕಟ್ಟಿದ್ದಾರೆ. ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇಷ್ಟೊತ್ತಿಗೆ ಎಷ್ಟೊಂದು ಜನ ಇದ್ರು, ಶಾಕ್ ಆಯಿತು ನನಗೆ. ಬೆಟ್ಟಕ್ಕೆ ಹೋಗೋರೆ ತುಂಬ ಜನ ಇದ್ರು. ಹೇಳ್ಬೇಕಂದ್ರೆ ಮೇನ್ ಇವತ್ತೇನೇನೆ ಹೊರಡ್ತಾ ಇದ್ದಿದ್ದು ತುಂಬ ಜನ, ಶನಿವಾರನೇ. ತುಂಬ ಜನ ಶುಕ್ರವಾರ ಹೊರಟ್ಬಿಟ್ರು ಅಂತ ನಾನು ಬೇಜಾರು ಮಾಡ್ಕೊಳ್ತಾ ಇದ್ದೆ, ನಾವೇ ಲೇಟಾಗಿ ಹೋಗ್ತಿದೀವಿ ಅಂತ. ಆದರೆ ನಾವು ಕರೆಕ್ಟ್ ಟೈಮ್ಗೆ ಹೋದ್ವಿ. ಫ್ರೀ ಬಸ್ ಬೇರೆ, ಫುಲ್ ಖುಷಿ ಆಯಿತು. ಅದಕ್ಕಿಂತ ಜಾಸ್ತಿ ಖುಷಿಯಾಗಿದ್ದು ಸೀಟ್ ಸಿಕ್ತು, ಅದು ಕಿಟಕಿ ಪಕ್ಕ ಸಿಕ್ತು. ನನಗೆ ಬೆಳಗಿನ ಜಾವ ಜರ್ನಿ ಮಾಡ್ಬೇಕಂದ್ರೆ ಇಷ್ಟನೇ ಆಗಲ್ಲ, ತಲೆ ಸುತ್ತು ವಾಮಿಟಿಂಗು ಎಲ್ಲ ಆಗ್ತೈತೆ. ಅದಕ್ಕೆ ಬೆಳಗ್ಗೆ ಕಾಫಿ ಟೀ ಏನು ಕುಡಿದೆ ಹೋಗಿದ್ದೆ, ಎಲ್ಲ ಕುಡ್ಬಿಟ್ಟು ಹೋದ್ರೆ ಮುಗೀತು ಕತೆ ಅಂತ ಅಂದ್ಬಿಟ್ಟು. ಏಳುಗಳ್ಳಿಲಿ ಹೋಗ್ಬೇಕಾದ್ರೆ ರೂಟ್ ಇದು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತೈತು ಬೆಳಗಿನ ಜಾವ ವ್ಯೂ ನೋಡಕ್ಕಂತೂ. ಈ ತರ ಜಾಗಗಳಲ್ಲಿ ಜರ್ನಿ ಮಾಡ್ಬೇಕಾದ್ರೆ ನಮಗೆ ಬೋರ್ ಅನ್ಸಲ್ಲ, ಹೊರಗಡೆ ವಾತಾವರಣ ನೋಡಿದ್ರೇನೆ ಖುಷಿ ಆಗ್ತಾ ಇರ್ತೈತೆ. ನಮ್ಗೇನು ಮ್ಯೂಸಿಕ್ ಬೇಕಾಗಿಲ್ಲ, ಮಾತಾಡೋರ್ ಬೇಕಾಗಿಲ್ಲ. ಅದೇ ನಾವು ಸಿಟಿಲಿ ಜರ್ನಿ ಮಾಡ್ಬೇಕಾದ್ರೆ ಯಾವಾಗ ಸ್ಟಾಪ್ ಬರ್ತೈತೋ ಅಂತ ಒಂದೇ ಸಮ ಹುಚ್ಚಿಡಿತಾ ಇರ್ತೈತೆ. ಇದೇ ಏಳಗಳ್ಳಿ ಸ್ಟಾಪು. ನಾನು ಪ್ರತಿ ಸಲ ಬಂದಾಗ ಆಟೋದಲ್ಲಿ ಬರ್ತಿದ್ದೆ, ಒಳಗಡೆ ಹೋಗಿ ದೇವಸ್ಥಾನ ಹತ್ರ ನಿಲ್ಸೋರು. ಇಲ್ಲೇ ಇಳ್ಕೊಂಡ್ವಿ. ಇಲ್ಲೇ ಧೂಪ ಕರ್ಪೂರ ಎಲ್ಲ ತಗೋಬೇಕು, ಯಾಕಂದ್ರೆ ನಾವ್ ಇಲ್ಲಿ ದೀಪ್ ಧೂಪ ಕರ್ಪೂರ ತಗೊಂಡ್ರೆ ದಾರಿ ಉದ್ದಕ್ಕೂ ಹಾಕೊಂಡು ಹೋಗ್ಬೇಕು. ಅಲ್ಲಲ್ಲಿ ಬೆಂಕಿ ಹಚ್ಚಿರ್ತಾರೆ ಮಹದೇಶ್ವರ ಬೆಟ್ಟದವರೆಗೂ. ಇದೊಂಥರ ಎನರ್ಜಿ ಬೂಸ್ಟರ್ ತರ ಫ್ರೆಂಡ್ಸ್. ನಮ್ಗೆ ಕಾಲು ಊತ ಬರ್ತೈತೆ, ಬೊಬ್ಬೆ ಆಗ್ತೈತೆ, ಇದನ್ನೆಲ್ಲ ಹಾಕ್ಬಿಟ್ಟು ನಾವು ಬೇಡ್ಕೊಳ್ಳೋ ತರ, ನಮ್ಗೆ ಈ ತರ ಎಲ್ಲ ಆಗ್ತಿದೆ ವಾಸಿ ಮಾಡಪ್ಪ ಅಂತ ನಡೆಯಕ್ಕೆ ಶಕ್ತಿ ಕೊಡೋ ತರ ಇದೊಂದು ನಂಬಿಕೆ. ಚೆನ್ನಾಗಿರುತ್ತೆ ಇದೆಲ್ಲ ಒಂಥರ. ಅದಕ್ಕೆ ಇಲ್ಲೇ ತಗೊಂಡು ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ತಾ ಇರೋದು. ಶಿವಾರ್ ತಮ್ಮನ್ ತೋರಿಸಿ ತೋರಿಸಿ ಅಂತ ಇದ್ರಲ್ಲ ಫ್ರೆಂಡ್ಸ್, ಇವರೇ ಶಿವಾರ್ ತಮ್ಮ. ಲಗೇಜು ಸಹ ಇವರೇ ಎತ್ಕೊಬರೋದು. ಇವ್ರಿಲ್ಲ ಅಂದಿದ್ರೆ ಕಷ್ಟ ಆಗಿರೋದು ಲಗೇಜ್ ಹೊರಕ್ಕೆಲ್ಲ ನಮ್ಗೆ. ಬೆಳಗಿನ ಜಾವ ಆವಾಗ ತಾನೇ ಸೂರ್ಯ ಹುಟ್ತಾ ಇತ್ತು. ಹೊರಟ್ವಿ. ಎರಡು ಕಿಲೋಮೀಟರ್ ಇಲ್ಲೇ ನಡ್ಕೊಂಡು ಹೋದಂಗಾಯ್ತು ನನಗೆ. ಆಟೋದಲ್ಲಿ ಬಂದ್ರೆ ಇನ್ನೂರು ರೂಪಾಯಿ ತಗೊಳ್ತಾರೆ ಮೂವರ್ಗೂ ಸೇರಿ. ಬಸ್ಸಲ್ಲಿ ಬಂದ್ರೆ ನನಗೆ ಫ್ರೀ ಇರ್ತೈತೆ, ಅವರಿಬ್ಬರಿಗೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಅಷ್ಟೇನೆ. ಲಗೇಜ್ ಹೊತ್ಕೊಂಡು ಅವ್ರ ಮುಂದೆ ಹೋಗ್ತಾರೆ, ನಾನು ಲಗೇಜ್ ಇಲ್ದೇನೆ ಹಿಂಗೆ ಹೋಗ್ತಾ ಇದ್ದೀನಿ. ಇಲ್ಲೂ ಸಹ ಶಿವರಾತ್ರಿಗೆ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ. ಎಲ್ಲಾರು ಭಕ್ತಾದಿಗಳು ಯಾರು ಬರ್ತಾರೆ ಇಲ್ಲಿ ಪೂಜೆ ಮಾಡಿಸ್ಕೊಂಡೆ ಮುಂದೆ padayatra ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಇಲ್ಲಿವರೆಗೂ ಬಸ್ಸಲ್ಲಿ, ಆಟೋದಲ್ಲಿ, ಬೈಕಲ್ಲಿ ಬಂದು ಇಲ್ಲೆಲ್ಲಾದ್ರೂ ಇಳ್ಕೊಂಡು ಇಲ್ಲಿಂದನೇ padayatra ಮೇನ್ ಸ್ಟಾರ್ಟ್ ಆಗೋದು. ಯಾರೋ ಒಬ್ಬೊಬ್ರು ಅವ್ರವ್ರ ಊರುಗಳಿಂದ ನಡ್ಕೊ ಬರೋದು. ದೇವಸ್ಥಾನ ಸಹ ತುಂಬಾ ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಒಳಗಡೆ ವಿಡಿಯೋ ಮಾಡಕ್ ಪರ್ಮಿಷನ್ ಇಲ್ಲ, ಆದ್ರೂ ಒಂದ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ಇದು ಮುದ್ದಮ್ಮ ದೇವಿ ಅಂತ. ಆ ಇದ್ರ ದೇವ್ರ ಬಗ್ಗೆ ನನ್ಗೆ ಅಷ್ಟೊಂದು ಗೊತ್ತಿಲ್ಲ. ಏನೋ ಮೈಯಲ್ಲಿ ಗಾಯ ಆದ್ರೆ ದೇವ್ರಿಗೆ ಹರಕೆ ಮಾಡ್ಕೊಂಡ್ರೆ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಂಡು ಇನ್ನೊಂದಿನ ವಿಡಿಯೋ ಮಾಡಬೇಕು. ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ತಾರ್ಪಲ್ ತಗೊಂಡ್ವಿ. ಇಲ್ಲಿ ಚಾಪೆ ಎತ್ಕೊಂಡು ಹೋಗೋಕ್ಕಾಗಲ್ಲ ಫ್ರೆಂಡ್ಸ್. ಈ ಥರ ತಾರ್ಪಲ್ ತಗೊಂಡ್ರೆ ಫೋಲ್ಡ್ ಮಾಡಿ ಇಟ್ಕೊಂಡು ಬ್ಯಾಗಲ್ಲಿ ಇಟ್ಕೋಬೋದು ಅಂತ. ಮಲ್ಗಕ್ಕೆ ಮತ್ತೆ ರೆಸ್ಟ್ ಮಾಡೋಕ್ಕದು. ನೆಕ್ಸ್ಟ್ ಹೋಟೆಲ್ಗೆ ಹೋದ್ವಿ. ಫುಡ್ ಇಲ್ಲ ಅಂದ್ರೆ ಹೆಂಗೆ, ಅದಕ್ಕೋಸ್ಕರ ಊಟ ಮಾಡ್ಕೊಬಿಡೋಣ ಹೊಟ್ಟೆ ತುಂಬ ಅಂತ ಅಂದ್ಬಿಟ್ಟು. ನನ್ನ ಲೈಫಲ್ಲಿ ಇಷ್ಟು ಟೇಸ್ಟ್ ಆಗಿರೋ ಊಟ ನಾನು ಯಾವುದೇ ಹೋಟೆಲಲ್ಲಿ ತಿಂದಿಲ್ಲ ಫ್ರೆಂಡ್ಸ್. ಈ ಥರ ಚಿಕ್ಕ ಚಿಕ್ಕ ಹೋಟೆಲ್ಗಳಲ್ಲಿ ತುಂಬ ಚೆನ್ನಾಗಿರ್ತೈತೆ. ಕೆಲವೊಂದು ಕಡೆ ರುಚಿನೇ ಇರಲ್ಲ ಚಿಕ್ಕ ಹೋಟೆಲ್ಗಳಲ್ಲೂ. ನನಗಿಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ಜಾಸ್ತಿನೂ ಕೊಟ್ಟಿದ್ರು ಮೂವತ್ತು ರೂಪಾಯಿಗೆ. ಶಿವ ಅವ್ರ ತಮ್ಮ ನಾವು ಮುಂದೆ ತಿಂತೀನಿ ನೀವು ತಿನ್ಕೊಬನ್ರಿ ಅಂತ ಹೇಳಿದ್ರು. ಅದಕ್ಕೆ ಇಬ್ಬರೇ ತಿನ್ಕೊಂಡು ಹೋದ್ವಿ.
ಬೈಕಿಗೆ ಪೆಟ್ರೋಲ್ ಹಾಕ್ಬಿಟ್ಟು ಹೆಂಗೆ ಮುಂದೆ ಓಡಿಸ್ಕೊಂಡು ಹೋಗ್ತಾರೆ, ಹಂಗೆ ಟಿಫನ್ ಕೊಡಿಸ್ಬಿಟ್ಟು ಮುಂದೆ ಹೋಗ್ತಾರೋ ಬರ್ತೀನಿ ಅಂತಂದರು ಫ್ರೆಂಡ್ಸ್. ಬಂದೆ ಇನ್ನೂ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ನಡ್ಕೊ ಬಂದಿಲ್ಲ, ಆಗಲೇ ನನ್ನ ಬ್ಯಾಗ್ ಎತ್ಕೊಳಕ್ಕಾಗಲ್ಲ, ತೂಕ ಜಾಸ್ತಿ ಅಂದ್ಬಿಟ್ಟು ಕೊಟ್ಬಿಟ್ಟೆ. ಬರೀ ಕರ್ಪೂರ ಧೂಪ ಎತ್ಕೊಂಡಿದ್ದೀನಿ. ಇನ್ನೊಂದು ಕಿಲೋಮೀಟ್ರ್ ಹೋಗ್ಬಿಟ್ಟು ಇದು ಕೊಟ್ಬಿಡ್ತೀನಿ, ಇನ್ನೊಂದು ಕಿಲೋಮೀಟ್ರ್ ಹೋಗ್ಬಿಟ್ಟು ಫೋನು ಕೊಟ್ಬಿಟ್ಟು ಒದ್ದಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್.
ಇಲ್ಲಿ ಏಳ್ಗಳಿಂದಾನೇ ಪ್ರಸಾದಗಳು ಕೊಡೋದು ಸ್ಟಾರ್ಟ್ ಮಾಡ್ಕೊಳ್ತಾರೆ. ಯಾರ ಕೈಲಿ ಏನಾಗುತ್ತೋ ಅದು ಇದೆಲ್ಲ ಹರಕೆ ಅಂತ. ಮೋಸ್ಟ್ಲಿ ಇವ್ರು ಯಾರು ಈ ಥರ ನೀರು, ಮಜ್ಜಿಗೆ, ಪ್ರಸಾದ, ಕಲ್ಲಂಗಡಿ ಹಣ್ಣು, ಜ್ಯೂಸು, ಬಿಸ್ಕೆಟು, ಚಾಕ್ಲೇಟ್ ಇವೆಲ್ಲ ಕೊಡೋರಿಲ್ಲ ಅಂದಿದ್ರೆ padayatra ನೇ ಮಾಡೋಕ್ಕಾಗ್ತಾ ಇರಲಿಲ್ಲ. ನಮಗೆಲ್ಲೂ ದಾರಿ ಉದ್ದಕ್ಕೂ ಊಟ ಸಿಗಲ್ಲ, ಏನಿಲ್ಲ. ಏಳಗಳ್ಳಿ ಬಿಟ್ಟು ಹೊಳೆ ಹತ್ರಕ್ಕೆ ಹೋದ್ಮೇಲೆ ಅಲ್ಲಿಂದ ಆಚೆ ಅಂತೂ ಸಿಗೋದೇ ಇಲ್ಲ ಹೋಟ್ಲಲ್ಗಳು, ಕಷ್ಟ ಆಗೋದು. ಇವ್ರಿಗೆಲ್ಲ thanks ಹೇಳಬೇಕು, ಇವರೇ ಮೇನ್ ಸಪೋರ್ಟರ್ಸು ನಮಗೆ.
ಈ ಥರ ರೋಡ್ ಡೌನ್ ಹತ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ ಫ್ರೆಂಡ್ಸ್. ಛೇ ಏನಪ್ಪ ಇದು ಅಂತ. ನೆಕ್ಸ್ಟು ಈ ಥರ ಡೌನ್ ಸಿಗ್ತೈತೆ, ಆವಾಗ ಅಪ್ಪ ಆರಾಮ ಅನ್ನಿಸ್ತೈತೆ. ಅಂದರೆ ಜೀವನನೂ ಹಿಂಗೇನೆ ಅಪ್ಪು ಡೌನ್ ಇರ್ತೈತೆ, ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಮುಂದೆನೂ ಜನಗಳು, ಹಿಂದೆನೂ ಜನಗಳು, ಮುಂದೆ ಹೋಗೋರು ಬೇಗ ಬಾ ಅಂತ ಕರಿತವ್ರೆ, ಹಿಂದೆ ಬರೋರು ನಾನು ಬೇಗ ಬನ್ರಿ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಂ, ಇಷ್ಟಕ್ಕೆ ಹಿಂಗೆ ಆಡ್ತಾಯಿದ್ದೀನಿ. ಒನ್ ಪರ್ಸೆಂಟು ಬಂದಿಲ್ಲ ಇನ್ನು ಹಂಡ್ರೆಡ್ ಪರ್ಸೆಂಟಲ್ಲಿ. ನಮ್ಮ ಮುಂದೆ ಹೆಂಗೋ ಏನೋ ಮಾತಪ್ಪನೇ ಗತಿ ಅಷ್ಟೇ ಫ್ರೆಂಡ್ಸ್.
ನೆಕ್ಸ್ಟು ನಡ್ಕೊಂಡು ಹೋದ್ಮೇಲೆ ನಾನು ಎಂಟ್ರಿ ಆಗಿದ್ದೆ ಸಂಗಮ ಫಾರೆಸ್ಟ್ಗೆ. ಈ ಏರಿಯಾ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ಬರೀ ಪಕ್ಷಿಗಳ ಸೌಂಡು, ಕಾಡು, ಗಾಳಿ ಇದೇ ಇರ್ತೈತೆ. ಇಲ್ಲೂ ಸಹ ಧೂಪ ಕರ್ಪೂರ ಹಾಕ್ಬಿಟ್ಟು ಮುಂದಕ್ಕೆ ಹೊರಟ್ವಿ. ಮುಂದೆಗಡೆ ತುಂಬ ಜನಗಳು ಹೋಗ್ತಿದ್ದಾರಲ್ಲ, ಈ ಸತಿ ಮಾತ್ರ ತುಂಬ ಜನ ಬಂದಿದ್ರು. ಆದರೆ ಚಪ್ಪಲಿ ಹಾಕ್ತಿದ್ದವರು ಎಲ್ಲ ಒಬ್ಬೊಬ್ರಿದ್ರು, ಎಲ್ಲರೂ ಚಪ್ಪಲಿನೇ ಹಾಕಿದ್ರು, ಅಷ್ಟು ಬಿಸಿಲಿತ್ತಲ್ಲ ಹಂಗಾಗಿ. ಮತ್ತೆ ದಾರಿ ಉದ್ದಕ್ಕೂ ಈ ಥರ ಕೊಡೋರು ಇದ್ರು, ಪ್ರಸಾದ, ಮಜ್ಜಿಗೆ ಅವು ಇವು ಎಲ್ಲ. ಮತ್ತೆ ಇನ್ನೊಂದು ಅಬ್ಸರ್ವ್ ಮಾಡಿದೆ ಫ್ರೆಂಡ್ಸ್, ನಮಗೆ ಎನರ್ಜಿಗೆ ಏನೇನು ಬೇಕೋ ಅಂಥ ಐಟಮ್ಗಳೇ ಸಿಗ್ತಾ ಇದ್ವು. ಮೂಸಂಬಿ, ಬಾಳೆಹಣ್ಣು, ಕಲ್ಲಂಗಡಿ ಹಣ್ಣು, ನೀರು, ಮಜ್ಜಿಗೆ ಇವೆಲ್ಲ ಎನರ್ಜಿ ಬೂಸ್ಟರ್ ಅಲ್ವಾ ಫ್ರೆಂಡ್ಸ್. ಅದು ಬೇಸಿಗೆ ಟೈಮಲ್ಲಿ ಇಂಥವು ಜಾಸ್ತಿ ತಿನ್ನಬೇಕು. ಮೋಸ್ಟ್ಲಿ ಇವುಗಳಿಂದನೇ ನಮಗೆ ಎನರ್ಜಿ ಬಂದು ನಡ್ಕೊಂಡೋಗಿದ್ದು. ನಾನು ಒಂದೊಂದೇ ತಗೊಂಡೆ ಹಣ್ಣುಗಳೆಲ್ಲ, ಯಾಕಂದ್ರೆ ಹಿಂದೆ ಬರೋರು ಇರ್ತಾರೆ, ತಿಂತಾರೆ ಅಂತ ಅಂದ್ಬಿಟ್ಟು. ಮತ್ತೆ ಇನ್ನೊಂದು ವೇಸ್ಟ್ ಮಾಡಬಾರ್ದು, ನ ಕೆಲವ್ರು ಇಸ್ಕೊಬಿಡೋದು, ಬಿಸಾಕ್ಬಿಟ್ಟು ಹೋಗ್ಬಿಡೋದು, ಅದೇ ನೋಡೋಕೆ ಬೇಜಾರಾಗ್ತಾಯಿತ್ತು.
ತಿಳಿದ್ಬಿಟ್ಟು ಅದು ಬಾರ್ಲ ಈ ಕಡೆ
ನಮ್ಮದೇ ನಮ್ ಕಿವಿ ಹೇಳ್ತು.
ನಿಮ್ಮವೇನಾ?
ಏ ಬರಲ್ಲ.
ಹೊಳೆ ಹತ್ತತ್ರ ಬಂದ್ಬಿಟ್ವಿ ಫ್ರೆಂಡ್ಸ್. ಮುಂದಕ್ಕೆ ಅದೇನೆ ಇನ್ನೊಂದೆರಡು ಇಲ್ಲ ಮೂರು ಅವರಲ್ಲಿ ಹೊಳೆ ಹತ್ರ ಇರ್ತೀವಿ. ಸದ್ಯ ಬಿಸಿಲಾಗೋಷ್ಟ್ರಲ್ಲಿ ಬಂದ್ಬಿಟ್ಟೆ. ಈಗ ಒಂಬತ್ತು ಗಂಟೆ, ಒಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ಹೊಳೆ ದಾಟ್ಬಿಟ್ರೆ ಒನ್ ಅವರ್ ಮಾತ್ರ ರೆಸ್ಟ್ ತೆಗ್ದೆ ತಗೊಂಡು betta ಹತ್ತುತ್ತಾ ಇರೋದೆ. ಯಾಕೆ ಇಷ್ಟು ಫಸ್ಟಾಗಿ ನಡೀತಾ ಇದ್ದೀನಿ ಅಂದರೆ, ನನ್ನ ಫ್ರೆಂಡು ನಮ್ಮ ಅಕ್ಕನೂ ಹೋಗೈತೆ ಮುಂದೆ, ನನ್ನ ಫ್ರೆಂಡ್ ಅದು ಅಕ್ಕ ಅಂತ ಕರಿತೀನಿ, ಅದನ್ನು ಮೀಟ್ ಮಾಡಬೇಕು ಅಂತ ಅವ್ರು ನೆನ್ನೆನೇ ಹೊರಟ್ಬಿಟ್ಟವ್ರೆ. ಅಲ್ಲಿ ಇಲ್ಲಿ ಫೋನ್ ಮಾಡ್ತವ್ರೆ, ಕಾಯ್ತಾ ಇದ್ದೀನಿ ಬಾ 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 ಅಂತ. ಅದಕ್ಕೆ ಅವ್ರನ್ನ ನೋಡಬೇಕು, ಅವ್ರ ಜೊತೆ ಹೋಗಬೇಕು ಅಂದ್ಬಿಟ್ಟು ಶಿವನೂ ಅವ್ರ ತಮ್ಮ ಹಿಂದೆ ಸ್ವಲ್ಪ ಹೊತ್ತು ಕೂತಿದ್ದು ಬರ್ತೀವಿ ಅಂದರು. ನಾನು ಮಾತ್ರ ಎಲ್ಲೂ ಕೂತಿಲ್ಲ ಫ್ರೆಂಡ್ಸ್. ಮ್ಯಾಕ್ಸಿಮಮ್ ಒಂದು ಹದಿನೈದು ಕಿಲೋಮೀಟ್ರ್ ಬಂದಿದ್ದೀನಿ ಬೆಳಗ್ಗೆಯಿಂದ, ಏಳು ಗಂಟೆಯಿಂದ ಎಲ್ಲೂ ಕೂತಿಲ್ಲ. ಏನು ಎನರ್ಜಿ ಗೊತ್ತಾ ಫ್ರೆಂಡ್ಸ್? ಚಪ್ಪಲಿ ಹಾಕಿಲ್ಲ ಅಂದಿದ್ರೆ ಗೊತ್ತಾಗ್ತಾಯಿತ್ತು ರಿಯಲ್ ಎನರ್ಜಿ. ಚಪ್ಪಲಿ ಹಾಕ್ತಿದ್ದಕ್ಕೆ ಹಾಕಿದ್ದಕ್ಕೆ ಒಂದು ರೇಂಜಿಗೆ ಬದುಕೊಂಡೆ.
ಮುಂದೆ ಜನ ಹಿಂದೆ ಜನ ಬರ್ತಾವ್ರೆ.
ಆಮೇಲೆ ಹೊಳೆ ಹತ್ರ ಹೋದ್ಮೇಲೆ ಇಲ್ಲೊಂದು ಸ್ವಲ್ಪ ಮಜ್ಜಿಗೆ ನೀರು ಬಾಟ್ಲು ಕೊಟ್ಟರು, ಸಮಾಧಾನ ಆಯಿತು. ಈಸ್ಕೊಂಡು ಕುಡ್ಕೊಂಡು ಮುಂದೆ ಹೋದೆ. ಇಲ್ಲಿಂದ ಆಚೆ ಇರೋದು ನಿಜವಾದ ಟಾಸ್ಕ್ ಅಂತ. ಇಲ್ಲಿ betta ಇಳಿಬೇಕು ಫ್ರೆಂಡ್ಸ್. ಈ ರೋಡ್ ಮಾತ್ರ ಭಯಂಕರವಾಗೈತೆ ನೋಡಿ ಹೆಂಗೈತೆ ಅಂತ. ಕಲ್ಲು ಮುಳ್ಳು ಸ್ವಲ್ಪ ಯಾಮಾರಿದ್ರೂ ಮುಖ ಮೂತಿ ಎಲ್ಲ ಪಂಚರ್ ಶೇಪೆ ಚೇಂಜ್ ಆಗ್ಬಿಡ್ತೈತೆ. ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೋಬೇಕು ಆ ರೇಂಜ್ಗೆ. ನಿಧಾನಕ್ಕೆ ಹೋಗ್ಬೇಕು ಇಲ್ಲಿ ಮಾತ್ರ. ಇಲ್ಲಾದ್ರೂ ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ಫುಲ್ಲು ಗೋಡೆ ಮೇಲಿಂದ ಹೆಂಗೆ ಇಳಿತೀವಿ ಫ್ರೆಂಡ್ಸ್, ಆ ಥರ ಇರ್ತಿದೆ ರೋಡ್ ಮಾತ್ರ. ಭಯಂಕರವಾಗಿರ್ತೈತೆ. ಆದರೆ ಯಾರು ಬಿದ್ದು ಏನು ಏಟಾಗಿದ್ದು ನಾನು ಇದುವರೆಗೂ ಕೇಳಲಿಲ್ಲ. ಅಷ್ಟು ಸೇಫ್ಟಿಯಾಗಿ ಮಾದಪ್ಪ ಕರ್ಸ್ಕೊಳ್ತಾರೆ. ಶಿವ ನಡೀತಾ ಇದ್ದಿದ್ದೆ ಕಾಮಿಡಿಯಾಗಿತ್ತು ನನಗೆ ಕುಂಟೆ ಮೇಲೆ ಆಡ್ಕೊಂಡು. ಇದು ಇಳಿತೀವಲ್ಲ ಫ್ರೆಂಡ್ಸ್, ಅದೇ ಸಿಕ್ಕಾಪಟ್ಟೆ ಇದು ಕಾಲ್ ಪೇನ್ ಬರೋದು, ನೋವು ಜಾಸ್ತಿ ಆಗ್ತೈತೆ. ಆಮೇಲೆ ಹೊಳೆ ಹತ್ರ ಹೋಗ್ಬಿಟ್ಟು ನೋಡ್ಬಿಟ್ಟು ಶಾಕ್ ಆಗೋದೆ ಫ್ರೆಂಡ್ಸ್. ನೀರು ಎದೆ ಗಂಟ ಬರ್ತಾಯಿತ್ತು. ದಾಟಕ್ಕೆ ನಾನೊಂದು ವನವಾಸ ಪಟ್ಟೆ ಅಂದರೆ ದೇವರೇ, ನನ್ನ ಲೈಫಲ್ಲಿ ಯಾವತ್ತೂ ಇಷ್ಟು ಕಷ್ಟಪಟ್ಟಿರಲಿಲ್ಲ. ಮೂರನೇ ವರ್ಷ ಇದು ನಾನು ಹೋಗ್ತಾ ಇರೋದು, ಶಿವ ಎರಡನೇ ವರ್ಷ. ಈ ಮೂರನೇ ವರ್ಷದಲ್ಲಿ ಈ ವರ್ಷನೇ ಇಷ್ಟೊಂದು ನೀರು ನಾವು ನೋಡಿದ್ದು. ಸ್ವಲ್ಪ ಯಾವಾದರೂ ಕೊಚ್ಕೊಂಡು ಹೋಗ್ಬಿಡ್ತಾರೆ. ಇದೆಲ್ಲ ಆದಮೇಲೆ ಮುಂದೆ ಏನಾಯ್ತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ
ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. Okay friends, bye bye.